ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ತಾಮ್ರದಲ್ಲಿಟ್ಟಿರೋ ಹುಳಿ ಮಜ್ಜಿಗೆ ಸರ್ ಇದು. ಶಿಲೇಂದ್ರ ನಾಶಕ ಆಗಿ ಕೆಲಸ ಮಾಡುತ್ತೆ ಸರ್. ಇದು ನೆಲ್ಲಿಕಾಯಿ ಸರ್ ಇದು. ಇದನ್ನ ಡ್ರೈ ಮಾಡಿ ಇಟ್ಕೊಂಡಿರ್ತೀನಿ ಸರ್ ಈ ತರ. ಇದನ್ನ ನಾನು ಮೈಕ್ರೋ ನ್ಯೂಟ್ರಿಯೆಂಟ್ ಆಗಿ ಯೂಸ್ ಮಾಡ್ಕೋಬಹುದು ಸರ್. ನಾಟಿ ಹಸುವಿನ ಗೋಮೂತ್ರ ಸರ್ ಇದು. ಸುಮಾರು ಒಂದು ನಾಲ್ಕೈದು ರೀತಿಯಲ್ಲಿ ಇದರಲ್ಲಿ ನಾನು ಔಷಧಿಗಳನ್ನು ಮಾಡ್ಕೊಳ್ತೀನಿ ಸರ್. ಒಂದ್ ಕಡೆ ಮೆಕ್ಕೆಜೋಳ ಸೊಪ್ಪು, ಕಡಲೆ ತೌಡು, ಹೊಟ್ಟು, ಇದಕ್ಕೆ ಏನ್ ಮಿಕ್ಸ್ ಆಗುತ್ತೆ ಸರ್? ಸೆಗಣಿ ಮತ್ತು ಗಂಜಲ. ಸ್ವಲ್ಪ ವೀಕ್ ಇರೋ ಗಿಡಗಳಿಗೆ ಇದನ್ನ ಕೊಟ್ರೆ ಏನಾಗ್ಬೋದು ಸರ್?
ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ.
ನೀವು ಹೇಳ್ತಾರ ಸರ್, ಈ ಒಣ ಬೇಸಾಯ ಮಾಡ್ತಾರಲ್ಲ ಕೆಲವು ರೈತರು, ಈ ಕಡಲೆ, ಶೇಂಗಾ, ತೊಗರಿ, ಉದ್ದು, ಸಜ್ಜೆ, ನವಣೆ ಸಿಂಗಲ್ ಸಿಂಗಲ್ ಮಾಡ ಬರೀ ಒಂದನ್ನೇ ಬೆಳಿತಾರಲ್ಲ, ಅದು ಸರಿನಾ ತಪ್ಪಾ?
ಹ್ಮ್ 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 ಸರ್, ನನಗೆ ಒಂದೇ ಬೆಳೆ ಬೆಳೆಯೋದಕ್ಕೆ ನನ್ನ ಸಂಪೂರ್ಣ ವಿರೋಧ ಐತಿ, ತಪ್ಪು ಹೌದು ಸರ್ ಅದು.
ಯಾಕೆ?
ಯಾಕೆ ಅಂದ್ರೆ ಸರ, ಒಂದು ಬೆಳೆ ನಾನು ಆಗಲಿಂದನೂ ನಿಮ್ಗೆ ಹೇಳ್ತಾ ಇದ್ದೀನಿ ಸರ್, ಪ್ರಕೃತಿಯ ಒಪ್ಪುವಂಥ ಬೆಳೆ ಅಲ್ಲ ಅದು.
ಹಾಂ ಹ್ಞೂ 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 ಹ್ಞೂ
ಮಿಶ್ರ ಬೆಳೆ ಇರಬೇಕು, ಅದರಲ್ಲಿ ಏಕದಳ ದ್ವಿದಳ ಎರಡೂ ಇದ್ದೇ ಇರಬೇಕು.
ಓಕೆ ಓಕೆ.
ನಮ್ಮ ಹಿರಿಯರು ಏನಂತ ಬೆಳೆದಾರಂದ್ರೆ ಸರ, ಬೆರಸ್ಗಾಳು ಅಂತ ಹಾಕ್ತಿದ್ರಿ ಅದ್ರಾಗ ಅವರು.
ಬೆರೆಸ್ಗಳು ಹಾಕ್ತಿರು, ಒಂದು ಮೂರು ನಾಲ್ಕು ಕಾಳು ಮಿಕ್ಸ್ ಮಾಡಾಕೋರು.
ಬೆರಸ್ಗಾಳು, ಆಮೇಲೆ ಅಕ್ಕಡಿ ಸಾಲು, ಬಾರ್ಡ್ರ್ ಬೇರೆ ಬೇರೆ ಹಾಕ್ತಿದ್ರು.
ಹ್ಞೂ ಹ್ಞೂ
ಪ್ರಕೃತಿ ವ್ಯವಸ್ಥೆನೇ ಅವ್ರು ಅದನ್ನು ಫಾಲೋ ಮಾಡಿದ್ದಾರೆ ಸರ್ ಅವರು.
ಹ್ಞೂ ಹ್ಞೂ ಓಕೆ.
ನಾವು ಅದನ್ನು ಮಾಡ್ತಾ ಇಲ್ಲ. ಈ ನೋಡಿ ಸರ್, ತೊಗರಿ ತೊಗರಿ ಇದೆ ಇಲ್ಲಿ ನೋಡಿ ಸರ್.
ಹ್ಞೂ
ಅಲ್ಲಿ ಆಲ್ರೆಡಿ ಮೊನ್ನೆ ಈರುಳ್ಳಿ ಇಡಿಸಿದ್ದೀನಿ ಸರ್. ಇಲ್ಲಿ ಈರುಳ್ಳಿ ಬಂದಿದೆ ಇದರಲ್ಲಿ.
ಹ್ಞೂ ಸಣ್ಣ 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 ಮೊಳಕೆ ಹೊಡೆದಿದೆ.
ಹಾಂ, ಮೊಳಕೆ ಹೊಡೆದಿದೆ. ಇಲ್ಲಿ ಈರುಳ್ಳಿ ಇಡಿಸಿದ್ದೀನಿ ಸರ್.
ಓಕೆ.
ತೊಗರಿ ಇದೆ, ಆಮೇಲೆ ಇದು ಜೀರಿಗೆ, ಸಾಸ್ವಿ, ಚೆಂಡು ಹೂವು.
ಹಾಂ ಹಾಂ.
ಅದೇನು ಒಲ್ಲೆ ಅಂತ ಇದೆ ಏನು ಸರ್, ಜಗಳ ಆಡ್ತಾ ಇದೆ, ನಾನು ಬೆಳೆಯಲ್ಲ ಯಾಕೆ ಹಾಕಿದ್ದೀಯ ಅಂತ.
ಆಮೇಲೆ ನೋಡಿ, ಕೆಲವು ಬೆಳೆ ಜೊತೆ ಕೆಲವು ಹಾಕಿದ್ರೆ ಬರಲ್ಲ ಅಂತಾರೆ. ಎಷ್ಟು ಸೊಂಪಾಗಿ ಬಂದಿದೆ ಇಲ್ಲಿ.
ಅಲ್ಲ, ಇಲ್ಲಿ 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 ನೋಡಿ ಸರ್, ಇಲ್ಲಿ
ಇದು ಸಾಸಿವೆ, ಇದು ಹಳದಿ ಹೂವು ಸಾಸಿವೆ.
ಹಾಂ, ಸಾಸಿವೆ, ಜೀರಿಗೆ, ಚೆಂಡು ಹೂವು.
ಹ್ಞೂ ಹ್ಞೂ
ಹ್ಞೂ ಇಲ್ಲಿ ಈರುಳ್ಳಿ ಇದೆ ಸರ್. ಇಲ್ಲಿ ನಿನ್ನೆ ಹಾಕಿದ್ದೀನಿ ಸರ್ ಬೀಜ ಇಲ್ಲಿ.
ಏ ಇರಲಿ ಬಿಡಿ, ಡಿಸ್ಟರ್ಬ್ ಮಾಡಬೇಡಿ, ಅದಿನ್ನು ಮಗು ಥರ.
ಹಾಂ, ಈರುಳ್ಳಿ. ಹಾಂ, ಇಲ್ಲಿ ಈ ಥರ ಇದೆ ಸರ್. ಬಿಳಿ ಬಿಳಿಜೋಳ ಇದೆ ಸರ್, ಅದರಲ್ಲಿ ಬಿಳಿಜೋಳ ಇದೆ, ರೊಟ್ಟಿ ಬರುತ್ತೆ ಸರ್ ಅದು.
ಬನ್ನಿ, ನಿಮ್ಮ ಕಾಡು ಹೋಗೋಣ. ಬಿಳಿಜೋಳ ಅದೇ ರೊಟ್ಟಿಗೆ. ಓ, ನೀವು ಬರೀ ತೋಟ ಅಂದ ತಕ್ಷಣ ನೀವು ಇದು ಬರೀ ಬೇರೆ ಮಾರೋ ಮಾತ್ರ ಮಾಡಿಲ್ಲ, ತಿನ್ನೋವು ಅಂದರೆ ಧಾನ್ಯನೂ ಮಾಡಿದ್ದೀರಿ.
ಹಾಂ, ತಿನ್ನೋ ಸರ್. ನಾನು ಈಗ ತೋ
ನಿಮ್ಮ ಮನೆಗೆ ಹೋಗೋ ಧಾನ್ಯ ಇಲ್ಲೇ ಬೆಳಿತೀರಾ?
ಅಲ್ಲಿ ಇಲ್ಲಿ ಬ ಎಲ್ಲವೂ ಇಲ್ಲೇ ಸಿಗುತ್ತೆ ಸರ್. ಇಲ್ಲಿ ನಮಗೆ ಏನು ಬೇಕೋ ಎಲ್ಲದೂ ಇಲ್ಲೇ ಸಿಗುತ್ತೆ ಸರ್ ಇದು.
ಹಾಂ, ಓಕೆ.
ಅಲ್ಲ ಸರ್, ಅದು ಭೂಮಿನೇ ಕೊಡ್ತಾ ಇದೆ ಅಂದರೆ ನಾನು ಬೆಳೆಯೋದು ಎಲ್ಲಿ ಬಂತು? ಅದೇ ಕೊಡ್ತಾ ಇದೆ.
ಬಟ್ ನಿಮ್ಮ ಮನೆಗೆ ಧಾನ್ಯ ನೀವು ತಗೋತೀರಾ, ಇಲ್ಲಿ ಬೆಳ್ಕೋತೀರಾ?
ಇಲ್ಲಿ ಇಲ್ಲಿ ಬೆಳೆದುಕೊಳ್ತಾ ಇದ್ದೇನೆ ಸರ್. ಇಲ್ಲಿ ಇಲ್ಲಿ ಯಾವಾಗ ಕೃಷಿ ಮಾಡಕತ್ತೀನಿ, ಹೊರಗಡೆ ತರೋದಿಲ್ಲ.
ಸೊ ಧಾನ್ಯನೂ ಬೆಳ್ಕೊಂಡು ಕಮರ್ಷಿಯಲ್ ಕ್ರಾಪು ಬೆಳ್ಕೊಂಡು.
ಕಮರ್ಷಿಯಲ್ ಕ್ರಾಪು ಬೆಳಿತೀನಿ, ತರಕಾರಿನೂ ಬೆಳಿತೀನಿ, ಧಾನ್ಯಗಳನ್ನು ಬೆಳಿತೀನಿ, ಲಿಂಬುನೂ ಬೆಳಿತೀನಿ, ಸಪೋಟಾನು ಬೆಳಿತೀನಿ, ಕರಿಬೇವನ್ನು ಬೆಳಿತೀನಿ, ಮಸಾಲೆ ಪದಾರ್ಥನೂ ಬೆಳೀತಾ ಇದ್ದೀನಿ, ಔಷಧಿ ಗಿಡಗಳನ್ನು ಬೆಳೀತಾ ಇದ್ದೀನಿ.
ಹ್ಞೂ ಬರೀ ನಾಲ್ಕು ಎಕರೆಯಲ್ಲಿ.
ನಲ್ಸು ನಾಲ್ಕು ಎಕರೆ ಅಲ್ಲಿ ನೀವು ನಾ ಬೆಳಿತೀನಿ ಅನ್ನೋದಕ್ಕಿಂತ ಇಲ್ಲಿ ಅಂತ ನೋಡಿರಲ್ಲ ಸರ್ ನೀವು.
ಅಲ್ಲೋಡಿ ಇಲ್ಲಿ ಸರ್, ಇಲ್ಲಿ ಗೋಲ್ಡು.
ಹಾಂ
ಯಪ್ಪ ಸರ್, ಬೇರೆ ರೈತರ ಹೆಸರನ್ನ ಹಿಟ್ಟನ್ನ ಹೊಟ್ಟೆ ಏನು ಮಾಡ್ತಾರೆ?
ಸರ್, ಅದು ಎದಕ್ಕೂ ಬರಲ್ಲ, ದನ ತಿನ್ನಕ್ಕೆ ಬರಲ್ಲ ಅಂತ ದಾರ್ಯಾಗ ಬಿಟ್ಟು ಬಿಡ್ತಾರೆ ಸರ್. ಅಲ್ಲೇ ಅಲ್ಲಿದೆ ಸರ್ ಸ್ವಲ್ಪ ಸುಮಾರು ಹೇರ್ಕೆ ಬಂದಿರೋದು ಇದು.
ಸೊ ಅವ್ರು ಬೇಡ ಅಂತ ಬಿಸಾಕ ಹೋಗಿರೋದು
ದಾರಿ ದಾರಿಯಲ್ಲಿ ಹುಡ್ಕ್ಯಾಡಿ ಹುಡ್ಕ್ಯಾಡಿ ತೊಗೊಂಬಂದು ಹಾಕಿರೋದೆ ಸರ್ ಇದು.
ಸರ್. ನಿಂಬೆ ತೋಟ
ಹಾಂ, ಲಿಂಬೆ ತೋಟ ಸರ್ ಇದು.
ಯಪ್ಪ, ಇನ್ನೂರೈವತ್ತು ಗಿಡ.
ಸಪೋಟ ನೋಡಿ ಸರ್ ಇದು.
ಹಾಂ, ಸ್ನೇಹಿತರೆ ನೋಡಿ, ಸಪೋಟ ಒಂದು ಗೊಂಚಲಲ್ಲಿ ಹತ್ತು ಹದಿನೈದು ಒಟ್ಟೊಟ್ಟಿಗೆ ಬಿಟ್ಟವೆ.
ಹಾಂ ಹೌದು ಸರ್.
ಒಬ್ಬ
ಇಂಥ ಒಂದು ಇಪ್ಪತ್ತು ಗಿಡ ಇದೆ ಸರ್.
ಇದನ್ನೆಲ್ಲ ಮಾರ್ತೀರಿ?
ಹಾಂ.
ಸೂಪರ್. ಮತ್ತು ನಿಮ್ಮ ಇದಕ್ಕೆ ಮಾರ್ಕೆಟ್ ತೊಗೊಂಡೋಗಿ ಎಲ್ಲ ಯಾವನ ಮುಂದೆ ಕೊಟ್ಟು ಕೈ ಕಟ್ಕೊಂಡು ನಿಂತಿರಲ್ಲ.
ಇಲ್ಲ ಇಲ್ಲ ಇಲ್ಲ. ಆಮೇಲೆ ಇನ್ನೊಂದು ಏನು ಅನುಕೂಲ ಅಂದರೆ ಸರ್, ಇಲ್ಲಿ ಊರು ಸ್ವಲ್ಪ ದೊಡ್ಡದೇ ಇದೆ ಸರ್. ಒಮ್ಮೆ ನಾನು ತರಕಾರಿ ಒಮ್ಮೆ ಮಾರಿದೆ ಅಂದರೆ ಒಂದು ಕೆ ಜಿ ತೊಗೊಂಡು ಹೋದರು ಅಂದರೆ ಆ ಟೇಸ್ಟ್ ಅವ್ರು ನೋಡಿರ್ತಾರೆ ಸರ್, ಅದು ಹೆಂಗಿರುತ್ತೆ ಏನಿರುತ್ತೆ ಅಂತ ಇಮ್ಮಿಡಿಯೇಟಾಗಿ ಬಂದುಬಿಡ್ತಾರೆ ಸರ್.
ಹ್ಞೂ ಓಹೋ ಹಾಂ
ಶುಕ್ರವಾರ ನಾನು ಕಲೆಕ್ಟ್ ಮಾಡಿ ಒಂದು ಬಾಕ್ಸಲ್ಲಿ ಇಡ್ತೀನಿ ಸರ್.
ಹಾಂ
ಶನಿವಾರ ಈ ಥರ ಎರಡು ದಿವಸ ಚೆನ್ನಾಗಿ ಹಣ್ಣಾಗುತ್ತೆ ಸರ್.
ಹಾಂ ತೊಗೊಂಬರ ಮಾರ್ಬಿಡ್ತೀರಾ ಸಂತೆಲಿ?
ನೆಲ್ಲೂರಲ್ಲಿ ಇಟ್ಬಿಟ್ರೆ ಸೋಮವಾರ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಮಾರಿದರೆ ಅಂದರೆ ಸರ್ ನಿಮ್ಮ ಪ್ರಕಾರ ಎಷ್ಟಿರ್ಬೋದು ಸರ್ ಇದು ಒಂದು ಗಿಡದಲ್ಲಿ?
ಇಲ್ಲಿ ಎಲ್ಲ ಇದು ಹಣ್ಣಾದರೆ ಒಂದು ಇಪ್ಪತ್ತು ಕೆ ಜಿ ಇದೆ ಆ್ಯಾವ್ರೇಜ್, ಇಪ್ಪತ್ತು ಕೆ ಜಿ ಇದೆ.
ಹ್ಞೂ ಹಾಂ ಹೌದ್ರಾ? ಇಪ್ಪತ್ತು ಕೆ ಜಿ ಹಿಡ್ಕೊಳ್ಳಿ.
ನಲ್ವತ್ತು ರೂಪಾಯಿ, ಎರಡು ನಾಲ್ಕು ಎಂಟು ಸಾವಿರ ರೂಪಾಯಿ. ಅಯ್ಯೋ, ಎಂಟುನೂರು ಸಾವಿರ ರೂಪಾಯಿ ಬಂತು.
ಇಪ್ಪತ್ತು ಇಪ್ಪತ್ತು ಗಿಡ ಇದೆ ಸರ್.
ಒಂದು ಗಿಡ ಸಾವಿರ ರೂಪಾಯಿ, ಎರಡು ಇಪ್ಪತ್ತು ಸಾವಿರ,
ಎಷ್ಟಿದೆ ಸರ್? ಮೂರು, ಬರೇ ಮೂರು ಸಾಲು. ಇದರಲ್ಲಿ ನುಗ್ಗಿ ಇದೆ,
ಮೂರು ಸಾಲು. ಹಾಂ,
ಇದರಲ್ಲಿ ನುಗ್ಗಿ ಇದೆ ಸರ್.
ಸೊ ಇಲ್ಲೂ ಮಿಶ್ರ ಬೆಳೆ.
ಇಲ್ಲಿ ಮಿಶ್ರ ಬೆಳೆ, ಇಲ್ಲಿ ಎಲ್ಲವನ್ನೂ ಹಾಕಿ ಕೊಡ್ತೀನಿ. ಅಲಸಂದೆ ಹಾಕಿರ್ತೀನಿ ನನಗೆ.
ಆದರೆ ನೋಡಿ ಸರ್, ಈಗ ನೀವೇ ಸಂತೆಲಿ ಕೂತ್ಕೊಂಡು ಮಾರ್ತೀರ ಲಿಟ್ರಲ್ಲಿ.
ಹಾಂ
ಈ ಕೆಲವು ರೈತರು ಹಂಗೆ ಮಾಡಲ್ಲ, ನಾನು ಯಾಕ್ರಿ ಹಂಗೆ ಮಾಡಬೇಕು, ನನ್ನ ಬೆಳೆಗಾರ ಯಾಕೆ?
ಇಲ್ಲ ಸರ್, ಮಾಡಲೇಬೇಕು ಮಾಡಲೇಬೇಕು
ರೈತನ ಮಾರೋ ಕೆಲಸನ ಬೆಳೆಯೋ ಕೆಲಸನ?
ಸರ್. ಈಗಿನ ವ್ಯವಸ್ಥೆ ಹೆಂಗಿರುತ್ತೆ ಹಂಗೆ ನಾವು ಹೊಂದಾಣಿಕೆ ಆಗಲೇಬೇಕಲ್ಲ ಸರ್ ನಾವು.
ಹ್ಞೂ
ಈಗ ನಾನು ಅದನ್ನೊಂದೇ ಮಾಡ್ತೀನಿ ಅಂದರೆ ನನ್ನ ಪ್ರತಿಫಲ ಇನ್ನೊಬ್ಬವನು ಪಾಲಾಗಿಬಿಡುತ್ತೆ, ವ್ಯಾಪಾರಿ ಪಾಲಾಗೋಗ್ಬಿಡುತ್ತಲ್ಲ ಸರ್ ಅದು.
ಹ್ಞೂ
ಸರಿ, ಅವನು ಮಾರೋಕ್ಕಾಗಲ್ಲ ಅಂದ್ರೂ ಕೂಡ ಸರ ಏಕ ಬೆಳೆಯನ್ನು ಬೆಳಿಬೇಡ್ರಿ, ಧಾನ್ಯಗಳಿಂದ ಬೆಳಿತೀರಾ ಬೇರೆ ಬೇರೆ ಬೆಳೀರಿ.
ಹ್ಞೂ ಹ್ಞೂ ಹ್ಞೂ
ಸಾಧ್ಯ ಆದಷ್ಟು ಅಕ್ಕಡಿ ಸಾಲು, ಬೆರಸುಗಾಳು ನೀವು ಹಂಗೆ ಬೆಳೀರಿ, ಧಾನ್ಯಗಳಿಂದ ಬೆಳ್ಕೊಳ್ರಿ.
ಹ್ಞೂ
ಒಂದೇ ಯಾಕೆ ಬೆಳಿತೀರಿ? ಈಗ ಒಂದೇ ಏಟಿಗೆ ಒಂದು ಇಪ್ಪತ್ತು ಎಕರೆ ಮೆಕ್ಕೆಜೋಳ ಹಾಕ್ಬಿಡೋದು, ತೊಗರಿ ಹಾಕ್ಬಿಡೋದು, ಸಜ್ಜೆ ಹಾಕ್ಬಿಡೋದು, ಗೋಯಂಜೋಳ ಹಾಕ್ಬಿಡೋದು.
ತೊಗರಿ ಹಾಕ್ಬಿಡೋದು, ಸಜ್ಜೆ ಹಾಕ್ಬಿಡೋದು, ಗೊಂಜಾಳ ಹಾಕ್ಬಿಡೋದು.
ಹಿಂಗಾದ್ವಿ ಅಂದ್ರೆ ಸರ ಸರ್ ಒಂದು ಅನ್ನೋದು ಎಲ್ಲ ರೀತಿಲಿಂದನೂ ತೊಂದರೆ ಇಲ್ಲ ಸರ್. ಒಂದು ಅನ್ನೋದು ಯಾವುದಕ್ಕೆ ಉಪಯೋಗ ಆಗುತ್ತೆ ಸರ್ ಅದು?
ಒಂದು ರಾಷ್ಟ್ರ ಒಂದು ಚುನಾವಣೆನೂ ಅಪಾಯನೇ ಆ ಥರ
ಅದು ಅಲ್ಲ, ಒಂದು ಹಾಂ ಒಂದು ಸಣ್ಣ ಪಾನ್ ಶಾಪ್ ಇಟ್ಟವನು ಸುಮಾರು ಒಂದು ನಲವತ್ತೈದು ಥರದ ವಸ್ತುಗಳನ್ನಿಟ್ಟು ಮಾರ್ತಾ ಇದ್ದಾನೆ, ಮಾರ್ತಾ ಇರ್ತಾನೆ ಸರ್ ಅವನು.
ಒಂದು. ಹ್ಞೂ ಹಾಂ, ಕರೆಕ್ಟು. ಅದು ಪಾನ್ನೇ ನಲವತ್ತರದ್ದು ಮಾರ್ತಿರ್ತಾನೆ.
ನಲ್ವತ್ತು ಥರದ್ದು ಮಾರ್ತಿರ್ತಾನೆ ಸರ್.
ಹೌದು.
ಇವನಿಗೆ ನಾನು ಒಂದು ಮಾರು ಅನ್ನೋ ಉದ್ದೇಶ ಏನು ಅಂದ್ರೆ ಸರ, ಒಂದನ್ನು ಬೆಳೆದೆ ಅಂದರೆ ಇವನು ಎಲ್ಲಿ ಹೋಗ್ಲಾರ್ದ ನನ್ನ ಹತ್ರ ಬಂದು ಬೀಳ್ತಾನ ಅನ್ನೋದೇ ಮಾರುಕಟ್ಟೆಯ ಉದ್ದೇಶ.
ಹಾಂ, ಸೊ ಅದೇ ಅವ್ರು ಮಾಡಿರೋ ಮೈಂಡ್ ವಾಶು.
Mind wash. ಒಂದು ಬೆಳೆದ್ರೆ ಎಲ್ಲಿ ಹೋಗಿ ಚಾನ್ಸೇ ಇಲ್ಲ ಇವ.
ಯಾಕಂದರೆ ಕ್ವಾಂಟಿಟಿ ಇಷ್ಟು ಬೆಳೆದ್ಬಿಟ್ಟವನೆ.
ಇವನು ತೊಗೊಳೋರು ಯಾರು, ಇವನು ಕೇಳೋರು ಯಾರು? ನಾನು ಹೇಳಿದ ಟೈಮಿಗೆ ಬಂದಿವ ಮಾರಲೇಬೇಕು.
ನನ್ನ ಕೈ ಕಟ್ ನಾ ಹೇಳಿದ ಬೆಲೆಗೆ
ವೈವಿಧ್ಯವತ ಬೆಳೆದ್ವಿ ಏನಪ್ಪ ಅಂದ್ರೆ, ಈಗ ನನ್ನ ತೋಟಕ್ಕೆ ಬಂದ್ವಿ ಅಂದ್ರೆ ಒಬ್ರು ಲಿಂಬೆಹಣ್ಣು ತೊಗೋತಿರ್ತಾರ, ಒಬ್ರು ಪಪಾಯ ತೊಗೋತಿರ್ತಾರ, ಸಪೋಟ ತಗೊಂತಿರ್ತಾರ, ತರಕಾರಿ ತೊಗೊಂತಿರ್ತಾರ,
ಒಬ್ರು ಸಪೋಟ ತಗೋತಿರ್ತಾರೆ, ಹ್ಞೂ ಈರುಳ್ಳಿ ತೊಗೊತಿರ್ತಾರೆ, ಸೊಪ್ಪು ತೊಗೊತಿರ್ತಾರೆ.
ಈರುಳ್ಳಿ ತೊಗೋತಿರ್ತಾರ, ಸೊಪ್ಪು ತೊಗೋತಿರ್ತಾರೆ ಸರ.
ಸೊ ಇಡೀ ಇದನ್ನು ತೊಗೊಂಡೋಗ್ಬಿಟ್ಟು ಈರುಳ್ಳಿ ಹಾಕ್ಬಿಡೋದು.
ಈರುಳ್ಳಿ ಹಾಕು ಅದನ್ನ ತೊಗೊಂಡ್ರೆ ಮತ್ತು ಅವನ್ನ ಅವ್ನ ತೋಟದಲ್ಲಿ ಏನೈತೆ ಅಂದ್ರೆ ಈರುಳ್ಳಿ ಅಷ್ಟೈತೆ ಅಂತಾರೆ. ಈರುಳ್ಳಿ ಅಷ್ಟ ಅಲ್ಲಿ ತೋಟದಾಗ ಏನಿಲ್ಲ ಅಲ್ಲಿ ಅಂತ.
ಸರ್, ಇದನ್ನು ಪ್ರತಿ ರೈತರು ಮಾಡೋಕ್ಕೆ ಸಾಧ್ಯನಾ?
ಮಾಡ್ಬೋದು ಸರ್. ಕೃಷಿಗೆ ಬರೋದು ಈಗಿನ ಯುವಕರು ಎದಕ್ಕೆ ಸರ್ ಆದಾಯ ಅಂತ ಗಮನದಲ್ಲಿ ಇಟ್ಕೊಂಡಿರ್ತಾರೆ.
ಕರೆಕ್ಟ್.
ನಮಗೆ ದುಡಿಮೆ, ಇಲ್ಲಿ ದುಡಿಮೆ ಇದೇನೋ ಇಲ್ವೋ ನಾನು ಹೇಳೋದು ಬೇಡ ಸರ್, ನೀವು ಹೇಳಿ.
ಹ್ಞೂ ಅಲ್ಲ ಸರ್, ನೀವು ನಾಲ್ಕು ಎಕರೆಯಲ್ಲಿ ವರ್ಷಕ್ಕೆ ಹತ್ತು ಲಕ್ಷ ದುಡಿತಿದ್ದೀರಿ ಅಂತಂದರೆ ಅದು ತುಂಬ ಕಮ್ಮಿ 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 ಹೇಳ್ತಿದ್ದೀರಿ.
ಹಾಂ ಹಾಂ ಮತ್ತು ಇನ್ನೂ ಏನು ಬೇಕು ಸರ್?
ತಿಂಗ್ಳಿಗೆ ಒಂದು ಲಕ್ಷ ಆಯಿತು ಈ ಊರಲ್ಲಿ ಇದ್ಕೊಂಡು. ಏನು ನಿಮ್ಮ ಎಜುಕೇಷನು?
ಅಲ್ಲ, ಇದನ್ನು ನಂದು ಡಿಗ್ರಿ ಡಿಸ್ಕಂಟಿನ್ಯೂ ಸರ್ ನಂದು.
ಈ ಬಿ ಎನಾ?
ಹಾಂ, B A.
So B A discontinue ಆಗಿ ನೀವು ಜಾಬ್ಗೆ ಹೋಗಿದ್ರೆ ನೀವು ಡಿ ಗ್ರೂಪ್ ನೌಕರ ಆದಾಗ ಎಷ್ಟು ಬರ್ತಾಯಿತ್ತು?
ನನಗೆ ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಡ್ತಾಯಿದ್ದಾರೆ ಸರ್ ಡೈಲಿ ವೈಸಸ್ಸಲ್ಲಿ ಕಂದಾಯ ಇಲಾಖೆಯಲ್ಲಿ.
ಕಂದಾಯ ಇಲಾಖೆ ಎಲ್ಲಿ? ಕ ಕೊಪ್ಪಳ.
ಇಲ್ಲ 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 ಇಲ್ಲೇ ಲೋಕಲಲ್ಲೇ ಸರ್ ಅದು.
ಹ್ಞೂ
ಇವಾಗ ಸ್ವಲ್ಪ ಜಾಸ್ತಿ ಮಾಡಿದಾರಂತ ಸರ ಅದನ್ನು.
ಹ್ಞೂ ಆಯ್ತು, ಇಪ್ಪತ್ತೈದು ಸಾವಿರ ಇಟ್ಕೊಳ್ಳಿ.
ಹಾಂ, ಇಪ್ಪತ್ತೈದು ಸಾವಿರ ಇಟ್ಕೊಳ್ಳಿ ಸರ್.
ಹ್ಞೂ ಸಂಬಳ.
ಏನು ಮಾಡ್ತೀರ ಅದನ್ನ ತೊಗೊಂಡು?
ಹ್ಞೂ ಖರ್ಚು ಎಷ್ಟಿದೆ?
ಖರ್ಚು ಎಷ್ಟು ಎಲ್ಲದೂ ಅದೇ.
ಹ್ಞೂ
ನನಗೆ ಅದು ಖರ್ಚು ಇರ್ಚು, ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಟೀ ಕುಡಿಯೋದು, ಕಾಫಿ ಕುಡಿಯೋದು, ಹೊರಗಡೆನೇ ತಿರುಗೋದು, ಗುಟ್ಕ ಹಾಕ್ಕೊಳ್ಳೋದು, ಸ್ವಲ್ಪ ಹೊರಗಡೆ ಏನು ಮಾಡ್ಬೇಕು ಎಲ್ಲವನ್ನೂ ಮಾಡ್ತಾಯಿದ್ದೆ ಸರ್ ನಾನು.
ಗುಟ್ಕ ಹಾಕೊಳ್ಳೋದು, ಹಾಂ
ಮತ್ತು ಅದರಲ್ಲೇನು ನಾನು ಭಾಳ ಸಾ ಸಾಪಿದ್ದೆ ಅಂತ ಏನಿಲ್ಲ, ಒಬ್ಬರು ಏನು ಮಾಡ್ತಾಯಿದ್ರು ಎಲ್ಲವನ್ನೂ ಮಾಡ್ತಾಯಿದ್ದೆ. ಇಲ್ಲಿಗೆ ಬಂದ ಮೇಲೆ ಇದು ಹಿಂಗಿಲ್ಲ.
ಹ್ಞೂ
ಅದನ್ನು ಆರೋಗ್ಯದ ಬಗ್ಗೆ ಕೇಳಿದರೆ ತುಂಬ ಜಾಸ್ತಿ ಅನುಕೂಲ ಇದೆ ಸರ್ ಇಲ್ಲಿ.
ಅದಕ್ಕೆ ಬೆಲೆ ಕಟ್ಟಕ್ಕೆಲ್ಲ ಕೋಟ್ಯಾಂತರ.
ಅದು ಬೆಳೆ ಕಟ್ಟೋಕ್ಕಾಗಲ್ಲ ಸರ್. ಬೆಳಗ್ಗೆ ನಾನು ಆರೇಳು ರೊಟ್ಟಿ ತಿಂತೀನಿ ಸರ್. ಪಾನಿಪುರಿ, ಇಡ್ಲಿ, ವಡ, ಮಿರ್ಚಿ ತಿಂದು ನೌಕರಿ ಮಾಡ್ತಿದ್ದೆ ಸರ್. ಈ ನಾಲ್ಕೈದು ರೊಟ್ಟಿ ತಿಂದು ಇಲ್ಲಿ ದುಡಿಯೋದ್ರಿಂದ ಏನು ಬರುತ್ತೆ ಅಂದ್ರೆ ಸರ್, ಇಲ್ಲ ಮೈಕೈ ಬ್ಯಾನೆ ಆಗುತ್ತೆ, ಇಲ್ಲ ನಿದ್ದೆ ಬರುತ್ತೆ. ಅಲ್ಲಿ ದುಡಿಯೋದ್ರಿಂದ ಏನು ಮಾಡ್ತಿದ್ವಿ ಅಂದರೆ ನಾಳೆ ಏನು ಮಾಡಬೇಕು, ನಾ ನಾಡ್ದು ಏನು ಮಾಡಬೇಕು ಅಂದ್ಕೊಂಡು ನಿದ್ದೆನೇ ಮಾಡ್ತಾರ ಇಲ್ಲ. ನಾಳೆ ಅಲ್ಲಿಗೆ ಹೋಗ್ಬೇಕು, ನಾಡ್ದು ಇದಕ್ಕೆ ಹೋಗ್ಬೇಕು. ಅಲ್ಲಿ ಮಾಡೋದು ಏನಂದರೆ ಹ್ಞೂ ಸರ್, ಎಸ್ ಸರ್, ಇವನ್ನ ಮಾಡ್ಬೇಕು ಸರ್. ಅಲ್ಲಿ ಅವ್ನು ಮಾಡಿ ಬಂದೀನಿ ಸರ್ ನಾನು.
ಹ್ಞೂ
ಬಟ್ ಇಲ್ಲಿ ಹಾಗಲ್ಲ ಸರ್. ಅವ್ರು ಹೇಳಿದ್ದಕ್ಕೆಲ್ಲ ಆಯ್ತು ಸರ್, ಹ್ಞೂ ಸರ್, ಹೋಗ್ತೀನಿ ಸರ್, ಇದೇ ನೌಕರಿ ಸರ್. ಇಲ್ಲಿ ಇಲ್ಲಿ ನೀವು ಮುಂದಕ್ಕೆ ಹೋದ ತಕ್ಷಣ ನಾ ಹೇಳೋದೇ ಬೇಡ ಸರ್, ನಿದ್ದೆ ಹತ್ತಿ ಬಿಡುತ್ತೆ ಅಂತ, ಹೊಟ್ಟೆ ತುಂಬ ಊಟ ಬಂದುಬಿಡುತ್ತೆ ಸರ್. ಖರ್ಚೇ ಇಲ್ಲ ಇಲ್ಲಿ, ಎದಕ್ಕೆ ಕೊಡಲಿ ನಾ ಖರ್ಚಿನ್ನು
ಯಾಕಂದರೆ ಮನೆಗೆ ಬೇಕಾದ್ರೆ ಇಲ್ಲೇ ಬೆಳೀತಿದ್ದೀರಿ.
ಅಲ್ಲಿ ಸರ್? ಇದರಿಂದ ಬರೋ ಆದಾಯಕ್ಕೂ ನಾನು ಉಳುಮೆ ಮಾಡ್ಬೇಕಾ, ಇನ್ನೊಂದು ಮಾಡ್ಬೇಕಾ, ಏನು ಮಾಡ್ಬೇಕು ಸರ್? ಇದು ಪ್ರಕೃತಿ ತಾನೇ ಬೆಳಿತೈತಿ ಅಂದಾಗ ಸ್ವಲ್ಪ ತಾಳ್ಮೆ ಇಲ್ಲ ಸರ್ ಮಕ್ಕಳಿಗೆ. ಕೃಷಿಗೆ ವ್ಯಾಪಾರನ ದೂರಿಟ್ಟು ಕೃಷಿ ಬಗ್ಗೆ, ಪ್ರಕೃತಿ ಬಗ್ಗೆ ನೈಜವಾಗಿ ಹೇಳ್ತಕ್ಕಂಥ ವ್ಯಕ್ತಿಗಳ ಸಿಕ್ಕರೆ ಖಂಡಿತ ಬಣ್ಣು ಮಣ್ಣನ್ನು ಉಪ್ಪು ಯಶಸ್ವಿ ಆಗ್ತೀವಿ. ಅದು ಸಿಗ್ತಾ ಇಲ್ಲ ಸರ್ ನನಗೆ. ಅಂತ ಆ ಥರದ ಒಂದು ನಾಲ್ಕೈದು ಜನ ಕಂಡ್ರು ಸರ್. ಆ ರಾಘವ ಅಂತ ಸರ್ಗಳು, ನನಗೆ ಫುಕುವೋಕ ಹೊತ್ತು ಅಥವಾ ನಮ್ಮ ಸುಭಾಷ್ ಪಾಳೇಕರ್ ಅವರು ಅಥವಾ ಇವ್ರನ್ನೆಲ್ಲ ನೋಡಿದಾಗ ಅದರ ಈ ಭೂಮಿ ಮೇಲೆ ಅವ್ರನ್ನ ಪ್ರಚಾರಕ್ಕೆ ಸಿಗ್ತಾ ಇಲ್ಲ ಅವರು. ಹಾಗಾಗಿ ಸ್ವಲ್ಪ ಇದು ಇದೆ ಸರ್, ಇದನ್ನು ಮುಚ್ಚಿಡ್ತಾ ಇದ್ದಾರೆ ಸರ್, ಹೇಳ್ತಾ ಇಲ್ಲ.
ವೆರಿ ಗುಡ್.
ಇದನ್ನು ಬರೋದು ಏಯ್ ಹುಚ್ಚಿದ್ದಾಗದ ನೀವು ಈ ಥರ ಮಾಡಿ ಹಿಂಗೆಲ್ಲ ಬೆಳೆದ್ರೆ ಬರ್ತನ್ಲೆ ಅಂತಂದೇಳಿ, ಇದು ಹಿಂಗೆ ಬರ್ತಾ, ಇಂಥವೆಲ್ಲ ಹಿಂಗೆ ಹಾಕ್ತೀಯ, ಈ ಈ ಥರ ಬಡ್ಡಿ ಹಾಕಿನಿ ಸರ್.
ಹ್ಞೂ
ನನ್ನ ಗಿಡದ ಬಡ್ಡಿನೂ ಇಲ್ಲ, ದೊಡ್ಡ ದೊಡ್ಡ ಬಡ್ಡಿ ಇದೆ ಸರ್ ಅಲ್ಲೆಲ್ಲ.
ಹ್ಞೂ ಅದು ಹಾಗೆ ಮುಂದೆ ಕೊಳೆತು ಕೊಳೆತು ಗೊಬ್ಬರ ಆಗ್ಬಿಡುತ್ತೆ.
ಹಾಂ, ನಾನು ಯಾವಾಗ ಈ ಚಮತ್ಕಾರ ನಡೀತು ಅಂದರೆ ಒಂದು ಹತ್ತು ಜೇನು ಬ ಜೇನಿದೆ ಸರ್, ಜೇನು ಕೃಷಿ ಇದೆ ಇಲ್ಲಿ, ಜೇನು ಡಬ್ಬಿ ಇಟ್ಟಿದ್ದೀನಿ ಸರ್.
ಜೆಂಡು ಬೀಟ್ಟಿದ್ದೀರಿ. ಹ್ಞೂ
ನನಗೆ ಇವಾಗ ಹರ್ಕೊಳೋದು ಮಾರೋದೇ ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ ಸರ್ ಇಲ್ಲಿ.
ಯಪ್ಪ, ಬರೀ ಹೊರತು ಮಾರಕ್ಕೆ.
ಹರಿದು ಮಾರೋದೇ ಒಂದು ದೊಡ್ಡ, ಇದನ್ನ ಯಾವಾಗ ಹರಿದು ಮಾರಬೇಕು, ಇದನ್ನ ಹೆಂಗೆ ಮಾಡಬೇಕು ಅನ್ನೋದೇ ಇದೆ ಒಂದು.
ಹಾಂ, ಸವಾಲು.
ಈ ನೋಡಿ ಸರ್, ಇಲ್ಲಿ ನೀವು ನೋಡಿದ್ರೆ ಒಂದು ಎಪ್ಪತ್ತೆಂಬತ್ತು ಕೆ ಜಿ ಚೆಂಡು ಹೂವು ಇತ್ತು, ಅದನ್ನು ಹರಿದು ಮಾರೋಕೆ ಆಗಲಿಲ್ಲ ನನಗೆ.
ಹ್ಞೂ ಬಿಟ್ಟೇ ಬಿಟ್ರಿ.
ಬಿಟ್ಬಿಟ್ಟೆ, ಹೋಗ್ಲಿ ಬಿಡಪ್ಪ ಮತ್ತೆ ಏನು ಮಾಡ್ತೆ ಆಗ್ತಾ ಏನು ಸರ್.
ಬರೀ ಹತ್ತು ರೂಪಾಯಿ ಕೆ ಜಿ ಮಾರಿದ್ರು ಒಂದು ಏಳ್ನೂರು.
ಈ ಹಬ್ಬದಲ್ಲಿ ಅರವತ್ತು ಎಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಇದೆ.
ಅಯ್ಯಯ್ಯೋ,
ಅದು ಹಂಗೆ ಹೋಗ್ಬಿಡ್ತೀವಿ, ಹೋಗ್ಲಿ ಬಿಡು ಮತ್ತೆ ಏನು ಮಾಡಕ್ಕೆ ಮಾರಕ್ಕೆ ಡ್ರಮ್ ಇರಲಿ ಮತ್ತೊಂದ್ರೆ ಬರುತ್ತೆ ಅಂತ.
ಸುಮಾರು ಒಂದು ಐದು ಸಾವಿರ ರೂಪಾಯಿ ಐಟಮ್ ಹೋಯ್ತು. ಎಷ್ಟು ಜನ ಮಕ್ಕಳು ನಿಮಗೆ? ಮದುವೆ ಆಗಿದೆಯಾ?
ಹಾಂ, ಮದುವೆ ಆಗಿ ಸರ್, ಒಬ್ಬ ಮಗ ಇದ್ದಾನೆ ಸರ್.
ಮಕ್ಕಳು ಹಾಂ, ಏನು ಮಾಡ್ತಾರೆ
ಅವನು ಮೂರನೇ ಕ್ಲಾಸ್ ಓದ್ತಾ ಇದ್ದಾನೆ ಸರ್ ಇವಾಗ.
ಮನೆ ಮನೆಯವರು ಮೇಡಮು?
ಹಾಂ, ಅಲ್ಲೇ ಮನೆಯಲ್ಲೇ ಹೌಸ್ ವೈಫ್ ಸರ್ ಅವರು.
ಸೊ ಇಡೀ ಕೃಷಿ ನೀವು ಒಬ್ಬರೇ ಮಾಡ್ತೀರಾ?
ಹೌದು ಹೌದು ಸರ್, ಏನೂ ಇಲ್ಲ ಸರ್, ನಾನು ಒಬ್ಬನೇ ಬರೋದು, ಒಬ್ಬನೇ ಅಡ್ಡಾಡೋದು, ಒಬ್ಬನೇ ಮಾಡೋದು. ಲೇಬರ್ ಕೆಲಸ ಇದ್ದಾಗ ಯಾವನಾದ್ರೂ ಕರ್ಕೊಂಬರೋದು. ಸುಮ್ಮನೆ ಇರೋದು ಕಲಿಬೇಕು ನೋಡಿ ಸರ್. ಕೆಲವು ಪತ್ ಕೆಲವು ಮಾಡ್ಬೇಕು ಸರ್, ಕೆಲವು ಇರುತ್ತೆ ಅದರಲ್ಲಿ. ಸುಮ್ಮನೆ ಇದ್ದರೆ ಮತ್ತೆ ಕಾಡಾಗಿ ಬೆಳೆದು ಬಿಡುತ್ತೆ ಅದು.
ಹ್ಞೂ.
ಕೆಲವು ನಿಯಮಗಳು ಇರುತ್ತೆ ಸರ್ ಅದರಲ್ಲಿ. ಅದಕ್ಕೇನು ಬೇಕು ಎಂತ ಬೇಕು, ಸ್ವಲ್ಪ ನಾವು ಸಾವಯವ ಕೃಷಿಕರನ್ನ ಭಾಳ ಮನಸ್ಫೂರ್ತಿ ಓದಿಕೊಂಡು ಅವ್ರು ಹೇಳಿದ ಒಂದು ಕೆಲವು ಪದ್ಧತಿಗಳನ್ನು ಹೊರಗಡೆಯಿಂದ ಏನೊಂದು ತಂದು ಹಾಕಲಾರ್ದೆ ಒಂದು ಪದ್ಧತಿ ಒಳಗೆ ಮಾಡಿದ್ವಿ ಅಂದರೆ ಖಂಡಿತ ಇದೆ ಸರ್.
ಆ ರಾಸಾಯನಿಕ ಕೃಷಿ ಬಿಟ್ಟು ಈ ಥರ ಸಹಜ ಕೃಷಿ, ಸಾವಯವ ಕೃಷಿ ಮಾಡಿದ್ರೆ ಇಳುವರಿ ಬರಲ್ಲ, ದೇಶ ಹೆಂಗೆ ಸಾಕಬೇಕು ಅಂತ ಕೇಳ್ತಾರಲ್ಲ, ಇಳುವರಿ ಬರುತ್ತಾ ಬರಲ್ವಾ?
ನಾವು ಕೇಳೋದಕ್ಕಿಂತ ಜಾಸ್ತಿ ಬರುತ್ತೆ ಸರ್.
ಹೌದಾ? ಈಗ ನೀವು ಇದಕ್ಕೆ ಯಾವುದು ಕೆಮಿಕಲ್ ಗೊಬ್ಬರ ಬಳಸ್ತಿಲ್ಲ, ಆದರೂ ಒಳ್ಳೆ ಇಳು ಇಳುವರಿ ಬರುತ್ತಾ?
ಇಲ್ಲ ಸರ್, ಇಲ್ಲ ಇಲ್ಲ ಯಾವುದಕ್ಕೂ ಹಾಂ ಬರುತ್ತೆ ಸರ್. ಸರ್ ಯಾಕೆ ಬರಲ್ಲ ಅಂತ ಯೋಚನೆ ಮಾಡಿ ಸರ್.
ಹ್ಞೂ
ಹ್ಯೂಮಸ್ಸು ನ್ಯಾಚುರಲ್ ಮಾಡುತ್ತೆ. ಭೂಮಿ ಪ್ರಕೃತಿ ಒಳಗೆ ತನ್ನದೇ ಆದ ಒಂದು ನಿಯಮದೊಳಗೆ ಜೀವಿಸ್ತಾ ಇರ್ತಕ್ಕಂಥ ಒಂದು ಜೀವಿ ಸರ್ ಇದು.
ಹ್ಞೂ
ಜೀವಿ ಅಂತನೂ ಅಂತರೂ ವಿಜ್ಞಾನ ಒಪ್ಕೊಂಡಿದೆ ಸರ್.
ಹೌದು,
ಸರ್ ಇದು ಒಂದು ಜೀವಿ ಅಂದರೆ ಮತ್ತು ಅದು ಯಾಕೆ ಬರಲ್ಲ ಸರ್? ಬರಲ್ಲ ಅಂತ ಕೃತಕವಾಗಿ ಮನುಷ್ಯನ ತಲೆ ಒಳಗೆ ಆ ಥರ ಇಟ್ಟಿದ್ದಾರೆ ಸರ್, ಅದನ್ನ ಬರಲ್ಲ ಅಂತ.
Corporate mafia.
ಹಾಂ, ಅದು ವ್ಯಾಪಾರಿ ಜಗತ್ತು ಆ ಥರ ಅವನ್ನ ಹೇಳ್ತಾ ಇದೆ ಸರ್. ಅದು ಫುಕೋವಕೋ ಅವರು ಒಂದು ನೇಮ ಹೇಳ್ತಾರೆ ಸರ್ ಅವರು, ಅದು ನನಗೆ ಭಾಳ ಇಷ್ಟ ಆಯ್ತು ಸರ್. ಅದು ಅವಾಗ್ಲಿಂದ ನಾನು ಭಾಳ ವಿಶ್ವಾಸಕ್ಕೆ ಬಿದ್ದುಬಿಟ್ಟೆ ಸರ್. ಅವ್ರು ಏನು ಹೇಳ್ತಾರೆ ಅಂದರೆ, ಭೂಮಿಗೆ ಚಲನೆ ಇದೆ, ಭೂಮಿ ತಿರುಗ್ತಾ ಇದೆ ಸರ್, ಹೌದಾ?
ಹೌದು ಹೌದು.
ಭೂಮಿಗೆ ಚಲನೆ ಐತಿ, ಆ ನಂತರ ಬದಲಾಗ್ತಾ ಇದೆ ಸರ್. ಈಗ ನೀವು ಬಂದಾಗ ಬಿಸಿಲಿತ್ತು, ಈಗ ತ ಇದು ಆಯಿತು, ತಂಪಾಯಿತು, ಇನ್ನೊಂದು ಸ್ವಲ್ಪ ಆದ್ಮೇಲೆ ಕತ್ತಾಗುತ್ತೆ, ಮುಂಚೆಲೇ ಬೆಳಕಾಗುತ್ತೆ.
ಹ್ಞೂ. ತಂಪ ತಂಪಾಯಿತು, ಕತ್ಲಾಯ್ತು,
ಪ್ರಕೃತಿ ಬದಲಾವಣೆ ನಿಯಮದಲ್ಲಿ ಹೋಗ್ತಾ ಇದೆ.
ಹೋಗ್ತಾ ಇದೆ.
ಪ್ರಕೃತಿ ಚಲನೆ ಮತ್ತು ಬದಲಾವಣೆ ನಿಯಮದಲ್ಲಿ ಬದುಕ್ತಾ ಇದೆ ಸರ್. ಅದು ವಾಸ್ತವದಲ್ಲಿ ಇರೋದು.
ಹ್ಞೂ
ಆ ನಿಯಮಕ್ಕನುಗುಣವಾಗಿಯೇ ಸಸ್ಯಗಳು, ಜೀವಿಗಳು ನಾವು ಬದುಕ್ತಾ ಇದ್ದೀವಿ ಅದ್ರ ಜೊತೆಗಿನ ಸಂಬಂಧದಲ್ಲಿ.
ಹ್ಞೂ
ಹೌದಲ್ಲ ಸರ್? ಅವ್ರು ಹೇಳೋದು ಸರ್, ಇದು ನಾನೆಲ್ಲ ಹೇಳ್ತಾ ಇರೋದು. ಅವ್ರು ಹೇಳೋದು ಸಸ್ಯಗಳು ಮತ್ತು ಜೀವಿಗಳು ನಾವು ಪ್ರಕೃತಿ ಒಳಗಿರ್ತಕ್ಕಂಥ ಬದಲಾವಣೆ ಮತ್ತು ಚಲನೆಯ ನಿಯಮದಲ್ಲಿ ನಾವು ಬದುಕ್ತಾ ಇದ್ದೀವಿ.
ಹ್ಞೂ
ಇದು ಫೌಂಡೇಶನ್ ಸರ್ ಇರೋದು, ವಾಸ್ತವ ಸರ್. ವಿಜ್ಞಾನ ಏನು ಮಾಡುತ್ತೆ ಸರ್, ಅಖಂಡ ಭೂಮಿನೇ ಈ ಥರ ವರ್ತಿಸ್ತಾ ಇದೆ ಸರ್, ಹೌದ್ರಾ?
ಹ್ಞೂ
ಅಖಂಡ ಭೂಮಿನೇ ಈ ನಿಯಮದಲ್ಲಿ ವರ್ತಿಸ್ತಾ ಇದೆ.
ಹ್ಞೂ
ವಿಜ್ಞಾನ ಏನು ಮಾಡುತ್ತೆ ಸರ್, ಈ ಥರದ್ದು ಒಂದು ಎಲೆ ಕಲೆಕ್ಟ್ ಮಾಡುತ್ತೆ.
ಹ್ಞೂ
ಇದನ್ನು ಶಾಂಪಲ್ ಆಗಿ ಕಲೆಕ್ಟ್ ಕನೆಕ್ಟ್ ಮಾಡಿದಾಗ, ಈ ಇದರಿಂದ ಇದನ್ನು ಕಲೆಕ್ಟ್ ಮಾಡಿದಾಗ ಆ ನಿಯಮದಿಂದ ಹೊರಗೆ ಬಂದ್ಬಿಡುತ್ತೆ ಸರ್ ಇದು.
ಹ್ಞೂ
ಹೌದಲ್ಲ ಸರ್?
ಹ್ಞೂ
ಚಲನೆ, ಬದಲಾವಣೆ, ಅದಕ್ಕೆ ಸ್ಪಂದಿಸ್ತಕ್ಕಂಥ ಪ್ರಕ್ರಿಯೆಯಿಂದ ಹೊರಗೆ ಬಂದ್ಬಿಡ್ತಿ ಇದು.
ಪರಿವರ್ತನೆ. ಹಾಂ,
ಇದನ್ನು ತೊಗೊಂಡೋಗಿ ನಾನು ಲ್ಯಾಬ್ನಲ್ಲಿ ಚೆಕ್ ಮಾಡ್ತೀನಿ, ಇದ್ರದ್ದು ಸತ್ಯ ಅಂತಂದು ನಮಗೆ ಹೇಳ್ತಾ ಇದ್ದಾರೆ ಸರ್ ವಿಜ್ಞಾನ.
ಆದರೆ ವಿಜ್ಞಾನ ಇಲ್ಲಿದೆ.
ವಿಜ್ಞಾನ ಆ ನಿಯಮದ ಒಳಗೆ ಬಂದಿಲ್ಲಲ್ಲ ಸರ್ ಈಗ ಅದು.
ನೇಮದಿಂದ ಹೊರ ಹೊರ ಹೊರಬಿತ್ತಲ್ಲ ಸರ್ ಅದು. ಇದನ್ನು ತೊಗೊಂಡೋಗಿ ನಾವು ಶಾಂಪಲ್ ಗಿಡಕ್ಕೆ ಹೋಗಲ್ಲ ಸರ್ ನಾವು.
ಕರೆಕ್ಟ್.
ಇದನ್ನು ತೊಗೊಂಡೋಗಿ ಶಾಂಪಲ್ಲಿಗೆ ಟೆಸ್ಟ್ ಮಾಡಿ ಇದರಲ್ಲಿ ಸಿಗ್ತಕ್ಕಂಥ ಭೌತಿಕ, ರಾಸಾಯನಿಕ, ಜೈವಿಕ ವಿಚಾರಗಳನ್ನು ಸತ್ಯ ಅಂತ ವಾದಿಸಿದ್ರೆ ಇರ್ಬೋದು ಸರ್. ಇಡೀ ಅಖಂಡತೆಗೆ ಸರಿಯಾಗಿ ಹೊಂದಿಕೆ ಆಗುತ್ತಾ ಸರ್ ಇದು? ಸರ್ ಆಗುತ್ತಾ ಇದು? ಅಲ್ಲ, ಅಲ್ಲಿವರೆಗೆ ನಾನು ಓದ್ಕೊಂಡಿಲ್ಲ ಸರ್, ಅವ್ರು ಹೇಳೋದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ ಸರ್ ನಾನು. ಅಲ್ಲ, ಇದು ನನಗೆ ಸರಿ ಅನ್ನಿಸ್ತು ಸರ್, ನನಗೆ ಆಳವಾಗಿ ಗೊತ್ತಿಲ್ಲ ಅದ್ರ ಬಗ್ಗೆ.
ಅಲ್ಲ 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 ಒಟ್ಟು ಈಗ ಒಟ್ಟೇನು ಸಹಜ ಕೃಷಿಯಿಂದ ಇಳುವರಿ ತೆಗಿಬೋದಾ
ತೆಗಿಬೋದು ಸರ್, ಖಂಡಿತವಾಗಿ ತೆಗಿಬೋದು.
ಸರ್? ಇದು ಏನು ಸರ್ ಇದು ಜಾಗ?
ಇದು ಒಂದು ಶೆಡ್ ಥರ ಮಾಡ್ಕೊಂಡಿದ್ದೀನಿ ಸರ್.
ಹ್ಞೂ
ಇಲ್ಲಿ ನನಗೆ ಸಪ್ಲಿಮೆಂಟ್ರಿ ಏನಾದರೂ ಬೆಳೆಗಳಿಗೆ ಒಂದು ರೀತಿ ಪೋಷಕಾಂಶಗಳಾಯ್ತು, ಮೈಕ್ರೋ ನ್ಯೂಟ್ರಿಯೆಂಟ್ ಆಯ್ತು, ಆ ಥರ ಬೇಕು ಅಂದರೆ ನನಗೆ ಇನ್ನೂ ಇಳುವರಿ ಜಾಸ್ತಿ ಬೇಕು ಅನ್ನೋದಾದರೆ ನಾನು ಕೆಲವನ್ನ ನನ್ನ ಇಲ್ಲಿ ತೋಟದಲ್ಲಿ ಏನಾದರೂ ಸಿಗೋದನ್ನು ನಾನು ಅದನ್ನು ಇಂಪ್ರೂವ್ ಇದನ್ನು ಮಾಡಿಕೊಂಡು ಔಷಧಿ ರೂಪದೊಳಗೆ ನಾನು ಗಿಡಗಳಿಗೆ ಕೊಡ್ತೀನಿ ರೀ.
ಹ್ಞೂ ಹ್ಞೂ ಉದಾಹರಣೆ
ಹಾಂ, ಉದಾಹರಣೆಗೆ ಇದು ನೆಲ್ಲಿಕಾಯಿ ಸರ್. ಇದು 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 ನೆಲ್ಲಿಕಾಯಿ ಸರ್.
ಇದು ಹಾಂ ನೆಲ್ಲಿಕಾಯಿ, ಮಾಮೂಲು ನೆಲ್ಲಿಕಾಯಿ ಇದು.
ಇದು ಹಾಂ ನೆಲ್ಲಿಕಾಯಿ ಸರ್ ಇದು.
ಹ್ಞೂ
ಇದನ್ನು ಡ್ರೈ ಮಾಡಿ ಇಟ್ಕೊಂಡಿರ್ತೀನಿ ಸರ್ ಈ ಥರ.
ಹ್ಞೂ ಹಿಂಗೆ ಬಿಸಿಲಲ್ಲಿ ಒಣಗಿಸಿಟ್ಬಿಡೋದು.
ಹಾಂ ಹಾಂ ಒಣಗಿದ ನೆಲ್ಲಿಕಾಯಿ ಸರ್ ಇದು.
ಓ, ಇದು ಒಣಗಿದ ನೆಲ್ಲಿಕಾಯಾ? ಓ, ಹಿಂಗಾಗ್ಬಿಡುತ್ತಾ ಒಣಗಿದ್ರದ್ದು?
ಹಾಂ, ಈ ಥರ ಒಣಗಿದ ಮೇಲೆ ಹಿಂಗೆ ಆಗ್ಬಿಡುತ್ತೆ ಸರ್ ಇದನ್ನ.
ಹ್ಞೂ
ಇದನ್ನು ನನಗೆ ಮೈಕ್ರೋ ನ್ಯೂಟ್ರಿಯೆಂಟ್ ಥರ ಈಗೇನು ಕೆಮಿಕಲಲ್ಲಿ ಕೊಡ್ತಾರಲ್ಲ ಸರ್, ಮೈಕ್ರೋ ನ್ಯೂಟ್ರಿಯೆಂಟ್ ಅಂತ ಕೊಡ್ತಾರೆ ಸರ್ ಅದನ್ನ.
ಹ್ಞೂ ಹ್ಞೂ
ಇದನ್ನು ನಾನು ಮೈಕ್ರೋ ನ್ಯೂಟ್ರಿಯೆಂಟಾಗಿ ಯೂಸ್ ಮಾಡ್ಕೋಬೋದು ಸರ್.
ಅದಕ್ಕೆ ಆಲ್ಟರ್ನೇಟಿವ್ ಇದು.
ಹಾಂ, ಗ್ರೋತ್ ಪ್ರಮೋಟ್ರಾಗಿ ಇಂಪ್ರೂವ್ ಮಾಡ್ಕೋಬೋದು sir. Micro nutrient, all nutrient ಏನು ಕೊಡ್ತೀವಲ್ಲ ಸರ್ ನಾವು, ಲಘು ಪೋಷಕಾಂಶಗಳಂತಂದು ಏನು ಸಸ್ಯಗಳಿಗೆ ಕೊಡ್ತೀವಲ್ಲ, ನನಗೆ ಯಾವುದೋ ಒಂದು ಗಿಡ ಬೆಳವಣಿಗೆ ಕುಂಠಿತ ಆಗಿರ್ಬೋದು ಅಥವಾ ಏನೋ ಒಂದು ನ್ಯೂಟ್ರಿಯೆಂಟಿಂದ ಏನಾದರೂ ಇತ್ತು ಅನ್ನಪ್ಪ ಅಂದ್ರೆ ಇದನ್ನು ಕೊಡ್ಬೋದು ಸರ್.
ಹ್ಞೂ
ಇದನ್ನು ನಾನು ನನಗೆ ಈಲ್ಡ್ ಜಾಸ್ತಿ ಬೇಕು, ಒಳ್ಳೆ ಕ್ವಾ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರಬೇಕು, ನನಗೆ ಟೈಮ್ ಸಿಕ್ತು ಅಂತ ಮಾಡ್ಕೊಂಡ್ರೆ ನಾವು ಯಾವಾಗ ಬೇಕಾದರೂ ಕೊಡ್ಬೋದು ಸರ್.
ಹ್ಞೂ
ಇದನ್ನ ಸ್ವಲ್ಪ ಡಲ್ ಇದ್ದ ಗಿಡಕ್ಕೆ ನೋಡಿಕೊಂಡು ಈ ಥರ ಇದನ್ನು ಕೊಡ್ಬೋದು ಸರ್.
ಹೆಂಗೆ ಕೊಡ್ತೀವಿ? ತೊಗೊಂಡೋಗಿ ಹಾಕ್ಬಿಡೋದ ಗಿಡಕ್ಕೆ?
ಏ ಇಲ್ಲ ಇಲ್ಲ ಸರ್, ಇದನ್ನೇನು ಮಾಡಬೇಕು ಅಂದರೆ ಒಂದು ನೀರಲ್ಲಿ ನೆನೆ ಹಾಕ್ಬೇಕು ಸರ್ ಇಪ್ಪತ್ನಾಲ್ಕು ಗಂಟೆ.
ಹ್ಞೂ
ನನಗೆ ಎಷ್ಟು ಪ್ರಮಾಣದಲ್ಲಿ ಬೇಕು ಅಂತ ನೋಡಿಕೊಂಡು ಸುಮಾರು ನನಗೆ ಎರಡು ನೂರು ಲೀಟ್ರಿಂದ ಬೇಕು.
ಹ್ಞೂ
ಇದು ಸ್ವಲ್ಪ ಜಾಸ್ತಿ ಆದರೂ ಏನು ಅಪಾಯ ಇಲ್ಲ ಸರ್, ಇದು
ಹ್ಞೂ ಈ ಕೆಮಿಕಲ್ ಥರ ಸೈಡ್ ಎಫೆಕ್ಟ್ ಆಗಲ್ಲ, ಹ್ಞೂ
ಏನೂ ತೊಂದರೆ ಇಲ್ಲ ಸರ್. ನನಗೊಂದು ಇಪ್ಪತ್ತು ಗ್ರಾಮು ಅದು ಐವತ್ತು ಗ್ರಾಮು ಡ್ರೈ ಆಗಿದ್ದನ್ನು ತೊಗೊಂಡು ನೀರಲ್ಲಿ ಇಟ್ಕೋಬೇಕು ಸರ್, ನೆನೆ ಹಾಕಿ.
ಹ್ಞೂ
ನೆನೆ ಹಾಕಿಟ್ಕೊಂಡು ಒಂದು ದಿವಸ ಅಥವಾ ಎರಡು ದಿವಸ ನೀರಲ್ಲಿ ಬಿಟ್ವಿ ಏನಪ್ಪ ಅಂದ್ರೆ ಪೂರ ಅದು ನೀರಲ್ಲಿ ಮಿಕ್ಸ್ ಆಗುತ್ತೆ ಸರ್. ಅದನ್ನ ಅದನ್ನು ಕಲೆಕ್ಟ್ ಮಾಡಿಕೊಂಡು ನಾನು ಇಪ್ಪತ್ತು ಲೀಟ್ರಿಗೆ ಹತ್ತು ಎಮ್ ಎಲ್ಲು ಹದಿನೈದು ಎಮ್ ಎಲ್ಲು ಮಿಕ್ಸ್ ಮಾಡಿ ನಾನು ಸ್ಪ್ರೇ ಮಾಡ್ಬೋದು ಸರ್.
ಹ್ಞೂ ಹ್ಞೂ
ಸ್ಪ್ರೇ ಮಾಡ್ಬೋದು, ಇದನ್ನು ಮಾಡ್ಬೋದು, ಭೂಮಿಗೆ ಕೊಡ್ಬೋದು ಸರ. ಇದು ಮೈಕ್ರೋ ನ್ಯೂಟ್ರಿಯೆಂಟಾಗಿ ಕೊಡ್ಬೋದು sir.
Very good, super.
ಹ್ಞೂ ಹಾಂ, ಲಿಕ್ವಿಡ್ ರೂಪದಲ್ಲಿ.
Liquid ರೂಪದಲ್ಲಿ. ಓಕೆ.
ಇದು ಗೋಮೂತ್ರ ಸರ್.
ಹಾಂ,
ಇದು ಜವಾರಿ ಹಸುವಿನ ಗೋಮೂತ್ರ ಸರ್. ಇದು ನಾಟಿ ಹಸುವಿನ ಗೋಮೂತ್ರ ಸರ್ ಇದು.
ಓ, ನಾಟಿ ಹಸು. ಹ್ಞೂ
ಇದನ್ನು ನಾವು ನಾನು ಬೇರೆ ಬೇರೆ ಒಂದು ಸುಮಾರು ಒಂದು ನಾಲ್ಕೈದು ರೀತಿಯಲ್ಲಿ ಇದರಲ್ಲಿ ನಾನು ಔಷಧಿಗಳನ್ನು ಮಾಡ್ಕೊಳ್ತೀನಿ ಸರ್.
ಹ್ಞೂ ಹ್ಞೂ
ಔಷಧಿಯನ್ನು ತೊಗೊತೀನಿ, ಆಮೇಲೆ ನಾನು ಗೊಬ್ಬರದ ರೀತಿಯಲ್ಲಿ ಬದಲಾವಣೆ ಮಾಡ್ಕೋತೀನಿ ರೀ. ಇದನ್ನು ಜೀವಾಮೃತ ಬಳಸ್ಕೋತೀನಿ. ದಶಪರ್ಣಿ ಅಂತ ಮಾಡ್ಕೊಂಡಿದ್ದೀನಿ ಸರ್. ದಶಪರ್ಣಿ ಇದೆ, ಗೋಕೃಪಾಮೃತ ಇದೆ, ಅದಕ್ಕೆಲ್ಲ ಬಳಕೆ ಮಾಡ್ಕೊಳ್ತಾ ಇರ್ತೀನಿ.
ಹ್ಞೂ
ಆಮೇಲೆ ನೇರವಾಗಿ ಇದನ್ನು ಸ್ಪ್ರೇನು ಮಾಡ್ತೀನಿ ಸರ್ ನಾನು, ಭೂಮಿಗೂ ಕೊಡ್ತೀನಿ.
ಹ್ಞೂ
ಆ ಥರನೂ ಇದನ್ನು ಉಪಯೋಗ ಮಾಡ್ಕೊಂಡಿರ್ತೀನಿ ಸರ್.
ಓ, ಅಂದರೆ ಹಸುವಿನ ಗಂಜಲ ವೇಸ್ಟ್
ಇಲ್ಲ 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 ಇಲ್ಲ, ಈ ಥರ ಕುಳ್ಳು ಮಾಡ್ಕೊಂಡಿರ್ತೀನಿ ಸರ್ ಇದನ್ನ.
ಬೆರಣಿ.
ಹಾಂ, ಬೆರಣೆ ಮಾಡ್ಕೊಂಡಿರ್ತೀನಿ.
ಹಾಂ.
ಬೆರಣೆ ಮಾಡ್ಕೊಂಡು ಒಂದು ಇಪ್ಪತ್ತು ಕೆ ಜಿ ಬೆರಣೆನ ಎರಡು ನೂರು ಲೀಟ್ರ್ ನೀರಿಗೆ ಹಾಕ್ಕೊಂಡು ಅದನ್ನು ಭೂಮಿಗೆ ಕೊಡ್ತೀನಿ ಸರ್.
ಹ್ಞೂ
ಅದು ಫಲವತ್ತತೆಗೆ ಫಲವತ್ತತೆಗೆ ಇದನ್ನು ಮಾಡ್ಕೊತೀನಿ.
ಓ ಓಕೆ, ಸಿಗ್ತಾವ ಅದಕ್ಕೆ.
ಹ್ಯೂಮಿಕ್ ಆಸಿಡ್ಡು ಈ ಥರ ಎಲ್ಲ ಸಿಗುತ್ತೆ. ನಂತರ ಇದನ್ನು ಸಗಣಿಯನ್ನು ಕಲೆಕ್ಟ್ ಮಾಡ್ಕೊಂಡಿರ್ತೀನಿ ಸರ್. ಇದರಲ್ಲಿ ಇದನ್ನು ಜೀವಾಮೃತಕ್ಕೆ ಬಳಕೆ ಮಾಡ್ಕೊಂಡಿರ್ತೀನಿ ಸರ್ ನಾನು.
ಹ್ಞೂ ನಿಮ್ಮ ಮಕ್ಕಳದು.
ಹಾಂ, ಈ ಥರ ಜೀವಾಮೃತಕ್ಕೆ ಮ ಬಳಕೆ ಮಾಡ್ಕೊಂಡಿರ್ತೀನಿ ಸರ್.
ಹ್ಞೂ
ಇದು ಸುಮಾರು ಒಂದು ಹತ್ತು ಹನ್ನೆರಡು ತಿಂಗಳದ್ದು ಹುಳಿ ಮಜ್ಜಿಗೆ ಸರ್ ಇದು.
ಓಹೋ,
ತಾಮ್ರದಲ್ಲಿ, ಅಂದರೆ ಹಾಂ ತಾಮ್ರದಲ್ಲಿಟ್ಟಿರೋ ಹುಳಿ ಮಜ್ಜಿಗೆ ಸರ್ ಇದು.
ತಾ ತಾಮ್ರದ ಲೀಟ್ರ್ ಹುಳಿ ಮಜ್ಜಿಗೆ. ಹ್ಞೂ
ಇದನ್ನು ನಾವು ನೂರು ಲೀಟ್ರಿಗೆ ಒಂದರಿಂದ ಒಂದೂವರೆ ಲೀಟ್ರ್ ಮಾತ್ರ, ತುಂಬ ಇದು ಇರುತ್ತೆ ಸರ್.
ಹ್ಞೂ ಕಾನ್ಸಂಟ್ರೇಟೆಡು.
ಹ್ಞೂ, ತುಂಬ ಇದು ಇರುತ್ತೆ ಸರ್ ಅದು.
ಹ್ಞೂ ತುಂಬ ಪವರು.
ಹಾಂ, ಸೊ ಇದನ್ನು ನಾವು ಒಂದು ನೂರು ಲೀಟ್ರಿಗೆ ಒಂದೂವರೆ ಲೀಟ್ರು ಮ್ಯಾಕ್ಸಿಮಮ್ ಹಾಕ್ಬೋದು ಸರ್.
ಅಂದರೆ ನೂರು ಲೀಟ್ರ್ ನೀರಿಗೆ
ನೂರು ಲೀಟ್ರ್ ನೀರಿಗೆ ಒಂದೂವರೆ ಲೀಟ್ರ್ ನೀರು ಇದಕ್ಕೆ ಹಾಕ್ಬೇಕು ಸರ್. ಇದನ್ನ ಹುಳಿ ಮಜ್ಜಿಗೆ ಹಾಕಿದ್ವಿ ಅಂದ್ರೆ ಸ್ಪ್ರೇನು ಮಾಡ್ಬೋದು ಸರ್.
ಹುಳಿ ಮಜ್ಜಿಗೆ.
ಫಂಗಸ್ ಶಿಲೇಂದ್ರ ನಾಶಕ ಆಗಿ ಕೆಲಸ ಮಾಡುತ್ತೆ ಸರ್ ಇದು.
ಓಹೋ.
ಇದನ್ನು ಆಮೇಲೆ ಹೊರಗಿಡೋ ದಶಪರ್ಣಿ ಅದು ಕೀಟನಾಶಕ ಆಗಿ ಬ ಇದನ್ನು ಮಾಡುತ್ತೆ ಸರ್ ಅದು.
ಹ್ಞೂ
ಹಾಂ
ಅಂದರೆ ಸರ್, ಈಗ ಈ ರೈತರುಗಳು ಏನು ಈ ಕಂಪ್ನಿಗಳ ಕೀಟನಾಶಕ ಗೊಬ್ಬರಕ್ಕೆ ಪಳಗಿದಾರಲ್ಲ, ಅದೆಲ್ಲದಕ್ಕೂ ಇನ್ನೊಂದು ಆಲ್ಟರ್ನೇಟಿವ್ ಇದೆ,
ಹಾಂ ಹ್ಞೂ ಇನ್ನೊಂದು ರೂಪದೊಳಗೆ ನಮ್ಮ ಹತ್ರನೇ ಇದೆ, ಎಲ್ಲದೂ ಇದೆ ಸರ್.
ರೈತರ ಹತ್ರನೇ ಇದೆ.
ಈಗ ಇದು ನೋಡಿ ಸರ್, ಇದು ಹಿಟ್ಟು, ಜೋಳದ ಹಿಟ್ಟು.
ಏನಿಟ್ಟು
ಇದು ಗಿರಣಿಯಲ್ಲಿ ಸಿಗುತ್ತಲ್ಲ ಸರ್ ಹಿಟ್ಟು, ಜೋಳ ಬೀಸ್ತಾರಲ್ಲ ಸರ್ ಇದು, ಅದರಲ್ಲಿ ಹಿಟ್ಟು ಕಲೆಕ್ಟ್ ಮಾಡ್ಕೊಂಡಿರ್ತೀನಿ ಸರ್ ನಾನು.
ಅದೇ ಜೋಳ ಬೀಸ್ತಾರಲ್ಲ, ಹಾಂ. ಹ್ಞೂ
ಈ ಥರ
ಹೊಟ್ಟು ಹೊಟ್ಟು ಹಿಟ್ಟೆ.
ಹಿಟ್ಟು ಹಿಟ್ಟು ಸರ್ ಹಿಟ್ಟಿದೆ.
ಹಾಂ
ಚಲೋ ಹಿಟ್ಟನ್ನು ನಾನು ಜಲ್ಡಿ ಹಿಡಿಸ್ಕೊಂಡು ಈ ಥರ ಜಲ್ಡಿ ಹಿಡ್ಕೊಂಡು ಆಕಳಕ್ಕೆ ಕೊಡ್ತೀನಿ ಸರ್, ತಿನ್ನಿಸ್ತೀನಿ ಈ ಥರ.
ಹಾಂ ಹಾಂ ತಿನ್ನಿಸ್ತೀರಿ.
ಇಲ್ಲಿದೆ ಸರ್ ಇದು ಚೆನ್ನಾಗಿರೋ ಹಿಟ್ಟು. ಇದು
ಹ್ಞೂ
ಇದು ಚೆನ್ನಾಗಿರೋ ಹಿಟ್ಟನ್ನು
ಹಾಂ ಜಡಿ ಹಿಡಿದುಕೊಂಡಿರೋದು.
ಜಲ್ಡಿ ಹಿಡ್ಕೊಂಡು ಅದಕ್ಕೆ ಹಾಕ್ತೀನಿ ಸರ್.
ಹಾಂ ಹ್ಞೂ ಆಕಳಿಗೆ
ಹಾಂ, ಆಕಳಿಗೆ. ಆಮೇಲೆ ಕೆಲವು ಬದನೆಕಾಯಿ, ಹೀರೆಕಾಯಿ ಹುಳ ಬಿದ್ದಿರುತ್ತಲ್ಲ ಸರ್, ಅದು ಏನೋ ಕೀಡಿ ಪಾಡಿ ಬಿದ್ದಿದ್ದು ಮಾರಾಟ ಮಾಡಿ ಉಳಿದಿರುತ್ತಲ್ಲ ಸರ್, ನಾನು ಎಲ್ಲಿ ಕೊಡಲ್ಲ, ಅದನ್ನ ವಾಪಸ್ ತೊಗೊಂಬರ್ತೀನಿ ರೀ ಅದನ್ನ.
ಹುಳ ಬಿದ್ದು ಬದನೆ. ಓ, ಈ ಸಂತೆಯಲ್ಲಿ ಏನೋ ವ್ಯಾಪಾರ ಆಗಲಿಲ್ಲ.
ಹಾಂ ಹಾಂ, ಇಲ್ಲಿದೆ ಇಲ್ಲಿದೆ ಸರ್, ಇದನ್ನು ತೊಗೊಂಬರ್ತೀನಿ ಸರ್ ಈ ಥರ.
ಹಾಂ, ಬನ್ನಿ, ಏನದು?
ಇದು ಈ ಥರ ಉಳಿದಿರುತ್ತೆ ಸರ್ ಅದು. ನಾಳೆ ಸೋಮವಾರಕ್ಕಿದೆ ಸರ್.
ಈಗ ಉದಾಹರಣೆಗೆ ಇವೆಲ್ಲ ಸಂತೆಗೆ ತೊಗೊಂಡೋಗಿದ್ರಿ.
ಇವು ಸ ಇದನ್ನು ಇದನ್ನು ಹಾಕಲ್ಲ ಸರ್, ಇದನ್ನ ಇದನ್ನು ಹಂಗೆ ತೊಗೊಂಬಂದಿರ್ತೀನಿ, ಆಕಳಕ್ಕೆ ಹಾಕಲ್ಲ.
ಹಾಂ
ಇದು ಬೆಂಡೆಕಾಯಿ, ಹೀರಿಕಾಯಿ ಇದನ್ನೆಲ್ಲ ಏನು ಮಾಡ್ತೀನಿ ಅಂದರೆ ಕಟ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡ್ತೀನಿ ಸರ್ ಆಕಳಕ್ಕೆ.
ಹಾಂ ಹಿಟ್ಟಿಗೆ.
ಹಿಟ್ಟಿಗೆ ಮಿಕ್ಸ್ ಮಾಡ್ತೀನಿ ಸರ್. ಹಿಟ್ಟಿಗೆ ಇದನ್ನು ಮಿಕ್ಸ್ ಮಾಡಿಕೊಂಡು ಉಪ್ಪಿದೆ ಸರ್, ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪು ಇದೆ, ರುಚಿಗೆ ಉಪ್ಪು ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಅದಕ್ಕೆ ಕೊಡ್ತೀನಿ ಸರ್.
ಹ್ಞೂ ರುಚಿಗೆ. ಹಾಂ ಆಕಳಿಗೆ.
ಹಾಂ, ಇದೆಲ್ಲ ಭಾಳ ಗಟ್ಟಿ ಇದ್ದಿದ್ದನ್ನು ಏನು ಮಾಡ್ತೀನಿ, ಹಂಗೆ ಇಟ್ಕೊಂಡ್ಬಿಡ್ತೀನಿ ಸರ್.
ಹ್ಞೂ
ಆಮೇಲೆ ನನಗಿನ್ನೂ ಚೆನ್ನಾಗಿ ಆಗ್ಬೇಕಪ್ಪ ಸಾಯಿಲು, ಇನ್ನೂ ಫಲವತ್ತತೆ ಆಗಬೇಕು ಅಂದರೆ ಇನ್ನೊಂದು ರೀತಿ ಏನು ಮಾಡ್ತೀನಿ ಸರ್ ಇದನ್ನ, ಇದು ಒಂದು ಲ್ಯಾಬ್ ಅಂದರೂ ತಪ್ಪಿಲ್ಲ, ಇದು ಲ್ಯಾಬು.
ಯಾವ್ದು ಈ ಜಾಗ?
ಒಬ್ಬ ರೈತನಿಗೆ ಕೆಮಿಕಲ್ ಫಾರ್ಮಿಂಗಿಗೆ ಪ್ರತಿರೂಪ ಇದೆ ಇದು. ಇದು ಸರಿಯಾಗಿ ಅರ್ಥ ಆಯಿತು ಅಂದರೆ ಪರ್ಯಾಯ ವ್ಯವಸ್ಥೆ ಇದು.
ಇನ್ನೊಂದು ಪರ್ಯಾಯ ವ್ಯವಸ್ಥೆ.
ಆಕಳ ಕಟ್ಟುವ ಜಾಗನೇ ಲ್ಯಾಬ್ ಸರ್ ಅದು.
ಹೆಂಗೆ?
ಹೆಂಗೆ ಅಂದ್ರೆ ಸರ, ಇದು ಕಡಲೆ ಹೊಟ್ಟು ಸರ್. ಇದು
ಕಡಲೆ ಹೊಟ್ಟು ಅಂದರೆ
ಕಡಲೆ, ಅದು ಕಡಲೆ ಹೊಟ್ಟು ಅಂದರೆ ಇದು ಹಿಂಗೆ ಕಡಲೆ ಬೀಜದ್ದು ಇದು.
ಕಡಲೆ ಬೀಜದ್ದು. ಹಾಂ,
ರಾತ್ರಿ ಕಟ್ಟಬೇಕಾದ್ರೆ ಈ ಥರ ಹಾಕೋದು ಸರ್ ಇದು.
ಅದು ದನ ಹಸುವಿನ ಮುಂದೆ
ಹಸುವಿನ ಮುಂದೆ, ಹಸುವಿನ ಮುಂದೆ ಅಲ್ಲ ಸರ್ ಇದು, ಅದು ಇರೋ ಜಾಗದಲ್ಲಿ, ಕಟ್ಟದಲ್ಲಿ ಜಾಗದಲ್ಲಿ ಹಾಕೋದು ಅದನ್ನ.
ಆ ಜಾಗಕ್ಕೆ. ಹಾಂ ಹಾಂ, ರಾತ್ರಿ ಕಟ್ತೀರ ಅದು.
ಹೌದಾ ಸರ್? ಈಗ ರಾತ್ರಿ ಕಟ್ತೀನಿ ಸರ್. ಇಲ್ಲಿ ಕೆಮಿಕಲ್ ಇಲ್ಲದೆ ಇರೋ ಜಾಗದಲ್ಲಿ ಕಲೆಕ್ಟ್ ಮಾಡಿದ್ರೆ ಮಣ್ಣು,
ಹ್ಞೂ
ನನ್ನ ತೋಟದ ಮಣ್ಣು ಸರ್ ಇದು,
ಹಾಂ, ಕೆಮಿಕಲ್ ಸ್ಪ್ರೇ ಆಗದಿರೋ ಮಣ್ಣು.
ಕೆಮಿಕಲ್ ಸ್ಪ್ರೇ ಆಗಿರಿದ್ರು ಮಣ್ಣು.
ಹ್ಞೂ ಹಾಂ
ಹೌದಾ ಸರ್? ಆಮೇಲೆ ಆ ಥರ ಇದು ಹೊಟ್ಟು ಇರ್ತಲ್ಲ ಸರ್, ಇದು ಹೆಸರಿಂದು, ಇದು
ಹ್ಞೂ ಹ್ಞೂ ಹೆಸರಿನ ಹೊಟ್ಟು, ಬೀಜದ ಹೊಟ್ಟು.
ಬೀಜದ ಹೊಟ್ಟು.
ಹಾಂ ಹಾಂ ಹಾಂ
ಇಷ್ಟು ಹಾಕ್ಕೊಂಡ ಸರ, ಇಷ್ಟು ಹಾಕ್ಕೊಂಡು ವಾಪಸ್ ಏನು ಮಾಡೋದು ಅಂದರೆ ಈ ಆಕಳನ್ನ ಇಲ್ಲಿ ಕಟ್ಟಿಬಿಡ್ತೀವಿ ಸರ್,
ಹಾಂ ಆಕಳ. ಹಾಂ ಹಾಂ,
ಕಟ್ಟಿಬಿಡ್ತೀವಿ ಸರ್. ಇದು ಏನು ಮಾಡುತ್ತಂದರೆ ಕನಿಷ್ಠ ಒಂದು ರಾತ್ರಿಗೆ ಒಂದು ಏಳರಿಂದ ಎಂಟು ಕೆ ಜಿ ಸಗಣಿ ಹಾಕುತ್ತೆ ಸರ್. ಐದು ಐದು ಆರು ಕೆ ಜಿ ಅಂತೂ ಸರಳು ಹಾಕುತ್ತೆ.
ಸರಿ, ಐದು ಕೆ ಜಿ ಇಟ್ಕೊಳ್ಳಿ.
ಐದು ಕೆ ಜಿ ಎರಡು ಒಂದೊಂದುವರಿಂದ ಎರಡು ಲೀಟ್ರು ಗಂಜಲ ಆಗುತ್ತೆ ಸರ್ ಅದು.
ಹ್ಞೂ ಗಂಜಲ ಹಾಕಿದ್ರೆ ಹ್ಞೂ
ಆ ಗಂಜಲ ಹಾಕಿದಾಗ ಬೆಳಿಗ್ಗೆ ಏನು ಮಾಡ್ತೀನಿ ಸರ್ ನಾನು, ಈ ಹಿಟ್ಟು ಇರ್ತದೆ ಸರ್, ಇದು ಇದು ವೇಸ್ಟ್ ಆಗಿರುತ್ತಲ್ಲ ಸರ್, ಇದು ಹಿಟ್ಟು ಗಟ್ಟಿ ಇರೋದು, ಇದನ್ನು ಸಹ
ಹ್ಞೂ ಆ ಗಟ್ಟಿ ಇರೋದು. ಹಾಂ, ಬೆಳಗ್ಗೆ ಅದ್ರ ಮೇಲೆ ಹಾಕೋತೀರಾ?
ಇಲ್ಲಿ ಹಾಕೊಳ್ಳೋ ಸರ್. ಇದು
ಹ್ಞೂ
ನಾನು ಏನೇನು ಹಾಕಿದೆ ಸರ್ ಈಗ ಅದಕ್ಕೆ,
ಹ್ಞೂ
ಒಂದು ಕಡೆ ಮೆಕ್ಕೆಜೋಳ ಸೊಪ್ಪು, ಕಡಲೆ ತೌಡು ಅಂತೀವಿ ಸರ್ ನಮ್ಮ ಕಡೆ, ಕಡಲೆ ತೌಡು, ಹೊಟ್ಟು, ಗಿರಣಿ ಇದು ಜೋಳ ಎಲ್ಲ, ಜೋಳ ಒಂದಿರಲ್ಲ ಸರ್ ಅದರಲ್ಲಿ, ಏನೇ ದಿನಾ ಒಂದು ರೀತಿ ಹಾಕಿರ್ತಾರೆ ಸರ್ ಅದನ್ನ, ಪ್ರತಿಯೊಂದು ರೀತಿ ಹಾಕಿರ್ತಾರೆ.
ಹ್ಞೂ ತೌಡು. ಹ್ಞೂ ಹೊಟ್ಟು. ಹ್ಞೂ ಜೋಳದ್ದು. ಓಹ್, ಮಿಕ್ಸು. ಹಾಂ ಹಾಂ ಹಾಂ, ಓಕೆ.
ಇದಕ್ಕೇನು ಮಿಕ್ಸ್ ಆಗುತ್ತೆ ಸರ್, ಸೆಗಣಿ ಮತ್ತು ಗಂಜಲ.
ಗಂಜಲ. ಹ್ಞೂ
ಇದನ್ನು ಬೆಳಗ್ಗೆ ಏನು ಮಾಡ್ತೀನಿ ಸರ್ ನಾನು,
ಹ್ಞೂ
ಈ ಥರ
ಓ, ಸಗಣಿ ಗಂಜಲ ಮತ್ತು ನೀವು ಹಾಕಿದೆಲ್ಲ ಮಿಕ್ಸ್ ಮಾಡ್ತೀರಾ?
ಇದನ್ನೆಲ್ಲ ಹೆಚ್ಚು ಮಾಡಿ ಆ ಥರ ಕಲೆಕ್ಟ್ ಮಾಡಿ ಇಟ್ಬಿಡ್ತೀನಿ ಸರ್.
ಓ, ಇದೇ ಅದು, ಇದು ಆ ಥರ ಕಲೆಕ್ಟ್ ಮಾಡಿರೋದು.
ಇಲ್ಲಿದೆ ಅಲ್ಲ ಸರ್, ಈ ಥರ ಕಲೆಕ್ಟ್ ಮಾಡಿರೋ ಸರ್. ಇದರಲ್ಲಿ ಏನಿದೆ ಅಂದರೆ ಹಿಟ್ಟು, ಗಿರಣಿಯಲ್ಲಿ ಸಿಗ್ತಕ್ಕಂಥ ಹಿಟ್ಟು, ನನ್ನ ಜಮೀನಿನಲ್ಲಿ ಬರ್ತಕ್ಕಂಥ ತ್ಯಾಜ್ಯಗಳು, ಕಡಲೆದು, ಮಣ್ಣು, ಗೋಮೂತ್ರ, ಒಂದು ಸ್ವಲ್ಪ ಪ್ರಮಾಣದ ಸೆಗಣಿ, ಇದರಲ್ಲಿರ್ತಕ್ಕಂಥ ಒಟ್ಟು ರಾಸಾಯನಿಕಗಳನ್ನು ನೀವೇ ಲೆಕ್ಕ ಮಾಡ್ಕೊಳ್ರಿ ಏನೇನು ಆಗ್ಬೋದು.
ಹ್ಞೂ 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 ಅಬ್ಬಾ. ಸೊ ನೀವು ಈ ಕಾಂಬಿನೇಷನ್ನ ಯಾವ ಕೆಮಿಕಲ್ ಫರ್ಟಿಲೈಸರ್ ಕಂಪ್ನಿನೂ ಕೊಡೋಕ್ಕೆ ಚಾನ್ಸೇ ಇಲ್ಲ.
ಈ ಥರ ನಾನು ಏನು ಮಾಡದೆ ಹೋದರೂ ಸಗಣಿ ಬೆಳಿಬೇಕಾ ಸರ್ ಡೈಲಿ?
ಎಸ್.
ಇದೇನು ಎಕ್ಸ್ಟ್ರಾ ಏನಿಲ್ಲ, ನಾನು ಏನು ಮಾಡದೆ ಹೋದರೂ ಸಗಣಿ ಅಂತೂ ಬೆಳಿಲೇಬೇಕು.
ಎಸ್.
ಇನ್ನೊಂದು ಹೇಳಿಲ್ಲ ನಿಮಗೆ, ಹಿಂದೆ ಇಲ್ಲಿ ಬೇವಿನ ಸೊಪ್ಪು ಹೊಂಗೆ ಸೊಪ್ಪು ಇರುತ್ತೆ, ಅದನ್ನೊಂದು ಸೊಪ್ಪು ಹಾಕ್ತೀನಿ.
ಹ್ಞೂ ಹ್ಞೂ
ಇವನಿಷ್ಟು ತೊಗೊಂಡೋಗಿ ಸ್ವಲ್ಪ ವೀಕ್ ಇರೋ ಗಿಡಗಳಿಗೆ ಇದನ್ನು ಕೊಟ್ಟರೆ ಏನಾಗ್ಬೋದು ಸರ್?
ಅದಕ್ಕೆ ಒಳ್ಳೆ ತಾಕತ್ ಫುಡ್ ಕೊಟ್ಟಂಗೆ.
ಹ್ಞೂ ಸರ್, ಈ ಥರ ಎಲ್ಲಾದರೂ ನಮಗೆ ಮಾರ್ಕೆಟ್ನಾಗ ಸಿಗಕ್ಕೆ ಸಾಧ್ಯನಾ ಸರ್?
ಒಂದು ಕೋಟಿ ರೂಪಾಯಿ ಕೊಟ್ಟರು ಈ ಕಾಂಬಿನೇಷನ್ ಸಿಗಲ್ಲ.
ನಾವು ಮಾಡಿದ್ದು ಶ್ರಮ ಸರ್,
ಶ್ರಮ ಅಂತೂ ಮಾಡಲೇಬೇಕಿತ್ತು ನೀವು ದಿನ.
ಅದನ್ನು ನಾ ಬೇಡ ಅಂದ್ರೆ ನಾ ಮಾಡಲೇಬೇಕಲ್ಲ ಸರ್. ಅದನ್ನ
ಸಗಣಿ ಗ- ಗಂಜಲ ಬಳಿಬೇಕು.
ಈ ದನ ಕಟ್ಟಿದವ್ರಂತೂ ಮಾಡಲೇಬೇಕಲ್ಲ ಸರ್.
ಕರೆಕ್ಟ್.
ಅದನ್ನೇ ಬೇರೆ ರೀತಿ ಒಳಗೆ ಮಾಡಿ ಈ ಥರ ಕಲೆಕ್ಟ್ ಮಾಡಿಕೊಂಡು ಒಳ್ಳೆ ನನಗೆ ಡಲ್ ಇದ್ದ ಗಿಡಕ್ಕೆ ಈ ಥರ ಕೊಟ್ಟರೆ ಅಂದರೆ ಭೂಮಿ ಫಲವತ್ತೆ ಯಾಕಾಗಲ್ಲ, ಬೆಳೆ ಯಾಕೆ ಬರಲ್ಲ?
ಹಾಂ ಬೆಳೆ ಯಾಕೆ ಬರಲ್ಲ,
ಈ ಥರ ಕೊಡೋದಕ್ಕೆ ನಮ್ಗೆ ಇರೋ ತೊಂದರೆ ಆದರೆ ಏನು
ಬಟ್ ರೈತರು ಯಾಕೆ ಮಾಡ್ತಿಲ್ಲ ಇದನ್ನ?
ಹೇಳ್ತಾ ಇಲ್ಲ ಸರ್. ಅದನ್ನ ಒಂದು ವ್ಯವಸ್ಥೆ ಹೇಳ್ತಾ ಇಲ್ಲ.
ಓ
ಇದನ್ನಿಷ್ಟು ಹೇಳಿಬಿಟ್ಟ ಅಂದರೆ ಇಡೀ ವ್ಯವಸ್ಥೆ ರೈತನಿಂದ ಬರ್ಬೇಕಾಗತ್ತೆ.
ಹ್ಞೂ
ಇದನ್ನಿಷ್ಟು ರೈತನಿಗೆ ಗೊತ್ತಾಗ್ಬಿಟ್ರೆ ಇಡೀ ಮಾರುಕಟ್ಟೆ ವ್ಯವಸ್ಥೆ, ವ್ಯಾಪಾರಿ ವ್ಯವಸ್ಥೆ ರೈತನ ನಿಯಂತ್ರಣಕ್ಕೆ ಬಂದ್ಬಿಟ್ರೆ ಕಷ್ಟ ಅವ್ರಿಗೆ.
ಅದು ಬರಬಾರ್ದು ಅನ್ನೋದು ಅವ್ರ ಹುನ್ನಾರ.
ಈಗ ಕೆಮಿಕಲ್ಲು ಇನ್ನೊಂದು ಮುನ್ನೊಂದು ನೀವೇ ಯೋಚನೆ ಮಾಡಿ ಇದರಲ್ಲಿ ಏನೇನು ಇರ್ಬೋದು. ಲ್ಯಾಬ್ ಟೆಸ್ಟಿಗೆ ಕೊಟ್ಟರೆ ಏನೇನು ಸಿಗ್ಬೋದು ಸರ್ ಇದರಲ್ಲಿ?
ನಿಜ ನಿಜ.
ಬಿಜಾಪುರದ ಇವರು ಇವರು ಸಿದ್ದೇಶ್ವರ ಸ್ವಾಮೀಜಿ, ನಮ್ಮ ಇವ್ರಿದ ಕಾಡು ಸಿದ್ದೇಶ್ವರ ಸ್ವಾಮೀಜಿಗಳು ಗೋಮೂತ್ರದಲ್ಲಿ ಐವತ್ತಕ್ಕೂ ಹೆಚ್ಚು ಪ್ರಮಾಣದ ಔಷಧಿಗಳನ್ನು ಮಾಡ್ತಾ ಇದ್ದಾರೆ ಸರ್ ಇವತ್ತವರು.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಇದನ್ನೆಲ್ಲ ಸೇರಿಸಿದಾಗ ಸರ್
ಹ್ಞೂ
ಇನ್ನು ಏನು ಬೇಕು ಸರ್ ನನ್ನ ಭೂಮಿ ಕೊಡೋದಕ್ಕೆ?
ಅಂದರೆ ರೈತರು ಇದನ್ನು ಮಾಡ್ಕೊಳ್ಳೋಕೆ ಗೊತ್ತಾಗ್ತಿಲ್ಲ ಅಥವಾ ಮಾಡ್ಕೊಳ್ಳೋ ಮಾಹಿತಿ ಇಲ್ಲ ಅಂತ ಅವರು ಕಂಪ್ನಿಗಳಿಂದ ಬಿದ್ದಿದ್ದಾರೆ, ಕಂಪ್ನಿ ಫರ್ಟಿಲೈಸರಿಂದ.
ಹಾಂ, ಕಂಪ್ ಇದು ಏನಂದ್ರೆ ಸರ, ಸಾಯಿಲನ್ನು ಇಂಪ್ರೂವ್ಮೆಂಟ್ ಮಾಡಿ ಸ ಭೂಮಿಯನ್ನು ಸುಧಾರಣೆ ಮಾಡಿ ಸಹಜ ಸ್ಥಿತಿ ಒಳಗೆ ಪ್ರಕೃತಿನಿಟ್ಟು ಬೆಳೆಯುತ್ತೆ ಸರ್. ಅದು ನನ್ನ ಆರೋಗ್ಯಕ್ಕೂ ಒಳ್ಳೆಯದು, ಪ್ರಕೃತಿ ಆರೋಗ್ಯಕ್ಕೂ ಒಳ್ಳೆಯದು. ಬಟ್ಟು ಮಾರುಕಟ್ಟೆಯಲ್ಲಿ ಸಿಗ್ತಕ್ಕಂಥ ಕೆಮಿಕಲ್ ಏನಂದ್ರೆ ಸರ, ಇಮ್ಮಿಡಿಯೇಟಾಗಿ ಈಲ್ಡ್ ಬಂದುಬಿಡ್ಬೇಕು,
ಹ್ಞೂ ಭೂಮಿ ಏನಾರು ಹಾಳಾಗೋಗ್ಲಿ, ಮತ್ತು ಆ ಬೆಳೆ ತಿಂದೋನೇನಾಗ್ತಾನೆ?
ಭೂಮಿ ಏನಾದರೂ ಹಾಳಾಗಿ ಹೋಗಲಿ, ಅವನು ಏನು ಮಾಡೋಕ್ಕಾಗುತ್ತೆ ಸರ್?
ಕ್ಯಾನ್ಸರು, ಸ್ಪರ್ಮ್ ಕೌಂಟ್ ಕಮ್ಮಿ ಆಗ್ತದೆ.
ಕ್ಯಾನ್ಸರು ಸುಮ್ಮನೆ ಇದ್ದರೆ ಪ್ರಕೃತಿ ಇದನ್ನು ತಾನೇ ಮಾಡ್ಕೊಳ್ಳುತ್ತಲ್ಲ ಸರ್. ಈಗ ನಾನು ಹಿಟ್ಟು ಹಾಕಿದ್ದೀನಿ ಸರ್, ತೆನೆ ಬಿದ್ದಿದ್ದು ಅಲ್ಲೇ ಬಿದ್ದು ಅದು ಮಣ್ಣಿಗೆ ಸೇರುತ್ತೆ.
ಸೂಪರ್ ಸರ್. ಹ್ಞೂ
ಇದನ್ನು ಒಂದು ಆಕಳ ನಾನು ಕಟ್ಟಿದ್ದೀನಿ ಸರ್, ಅಲ್ಲಿ ಇರಿಬೆ ಅದ್ರದ್ದೊಂದು ಜೀವನ ಚಕ್ರ ಇರುತ್ತೆ. ಎಲ್ಲ ತ್ಯಾಜ್ಯಗಳು ಅಲ್ಲೇ ಅಲ್ಲ ಸರ್ ಹೋಗೋದು, ಎಲ್ಲ ಮಣ್ಣಿಗೆ ಅಲ್ಲ ಸರ್ ಹೋಗೋದು.
ಹ್ಞೂ ಅಂದರೆ ಒಟ್ಟಾರೆ ನಿಮ್ಮ ಕಾನ್ಸೆಪ್ಟ್ ಏನು? ತ್ಯಾಜ್ಯವೇ ಸಂಪತ್ತು.
ತ್ಯಾಜ್ಯನೇ ಈ ದೇಶದ ಸಂಪತ್ತು, ನಿಸರ್ಗವೇ ದೊಡ್ಡ ಸಂಪತ್ತು. ಪಾಳೇಕರ್ ಅವ್ರು ಏನು ಹೇಳ್ತಾರೆ ಅಂದ್ರೆ, ಒಂದು ಸೆಮಿನಾರಲ್ಲೋ ಅಥವಾ ಇದರಲ್ಲಿ ಹೇಳ್ತಾರೆ ಸರ್ ಅವರು, ಈ ಭೂಮಿ ನಾವು ಉಷ್ಣವಲಯದ ಜೀವಿಗಳು, ಸೂರ್ಯನ ಬಿಸಿಲು ನೇರವಾಗಿ ನಮಗೆ ಬೀಳುತ್ತೆ, ನೈಸರ್ಗಿಕ ಸಂಪನ್ಮೂಲನೇ ಸೂರ್ಯ, ಸಸ್ಯಗಳಿಗೆ ಆಹಾರದ ಮೂಲನೇ ಸೂರ್ಯ.
ಹ್ಞೂ
ಇಷ್ಟೊಂದು ವೈವಿಧ್ಯತೆ, ಇಷ್ಟೊಂದು ಅಗಾಧವಾದ ನೈಸರ್ಗಿಕ ಸಂಪನ್ಮೂಲ ಸಮಶೀತೋಷ್ಣ ವಲಯದ ಜೀವಿಗಳಿಗೂ ಇಲ್ಲ, ಶೀತ ವಲಯದ ಜೀವಿಗಳಿಗೂ ಇಲ್ಲ.
ಕರೆಕ್ಟ್. ಅಂಟಾರ್ಟಿಕಾ ಆ ಥರ ಜಿ ಅಲ್ಲೂ ಇಲ್ಲ, ಕರೆಕ್ಟ್.
ಅಲ್ಲಿ ಇಲ್ಲ. ನಮಗೆ ಅಲ್ಲಿ ಅಲ್ಲಿ ಅವರು ಬದುಕಬೇಕು ಅಂದರೆ ಅವರು ಪ್ರಕೃತಿ ಜೊತೆಗೆ ಆಲ್ಟರ್ನೇಟಿವ್ ಕೃತಕವಾಗಿ ಏನಾದರೂ ಕೆಲವು ವ್ಯವಸ್ಥೆಗಳನ್ನು ಮಾಡ್ಕೋಬೇಕು ಸರ್ ಅವರು.
ಹ್ಞೂ
ಆ ಶೀತಕ್ಕೆ ಹೊಂದಾಣಿಕೆ ಆಗೋದಕ್ಕೆ
ಅಥವಾ ಹೆವಿ ಬಿಸಿಲು ಹೊಂದಿಕೆ ಆಗೋಕ್ಕೆ
ಏನಾದರೂ ಮಾಡ್ಕೋಬೇಕು ಸರ್. ಬಟ್ ನಮಗೆ ಪ್ರಕೃತಿ ಸಂಪೂರ್ಣ ಸಮ ಪ್ರಮಾಣದಲ್ಲಿ ಕೊಟ್ಬಿಟ್ಟಿದೆ.
ಕರೆಕ್ಟ್. ಸಮಶೀತೋಷ್ಣ ವಲಯ ನಮ್ಮದು, ಉಷ್ಣವಲಯ,
ಉಷ್ಣ ವಲಯ ಸರ್ ನಮ್ಮದು. ಉಷ್ಣ ವಲಯ ಬರುತ್ತೆ ಸರ್. ಉಷ್ಣ ವಲಯ, ಸಮಶೀತೋಷ್ಣ ವಲಯ ಎರಡೂ ಬರುತ್ತೆ ಸರ್. ನಾವು ಉತ್ತರ ಭಾರತಕ್ಕೆಲ್ಲ ಹೋದಾಗ ನಾವು ಬರ್ತಕ್ಕಂಥದ್ದು ಉಷ್ಣ ವಲಯದವರು.
ಉಷ್ಣವಲಯ ನಮಗೆ ಒಳ್ಳೆ ಬಿಸಿಲಿದೆ, ಇಲ್ಲಿಗೆ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಬೇಡ
ಬೇಡ. ಮನುಷ್ಯನಿಗೆ ಸಹಜವಾಗಿ ಬದುಕಬೇಕಾದಂಥ ಅವಕಾಶ ಪೂರ್ತಿ ಇಲ್ಲಿದೆ.
ಹ್ಞೂ
ನಮ್ಮನ್ನು ಆಳಿದಂಥ ಪಾಶ್ಚಿಮಾತ್ಯರು ತಮ್ಮದ ವ್ಯವಸ್ಥೆನ ಇಲ್ಲಿ ಹೇರಿ ಹೋಗ್ಬಿಟ್ರೆ ಸರ್ ಅವರು.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಎಲ್ಲರೂ Kalamadhyama ನೋಡಿ, ಗಂಟೆ ಹೊಡಿ ಅಷ್ಟೇ.
Subscribe ಮಾಡಿ ಅಷ್ಟೇ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.